ಈ ವಿಡಿಯೋ ಕೇವಲ ಕಾಲ್ಪನಿಕವಾಗಿರುತ್ತದೆ, ತಪ್ಪಾದಲ್ಲಿ ಕ್ಷಮೆ ಇರಲಿ.
ಏನಪ್ಪಿ ಹಿಂಗ್ ಕೂತಿಲ್ಲ?
ಏನ್ ಮಾಡೋದನ ಬ್ಯಾಟ್ಯಾಗ ಕೂತ್ಕೋಣ.
ಏನ್ ಎಲ್ಲಾರು ಮುಂಜಾನೆ ಕೆಲಸ ಬಗ್ಸ್ಕೊಂಡ್ ಕೂತ್ ಕೂತ್ರಿ, ನೀ ಬಂದ್ ಗುಡ್ಯಾಗ ಕೂತಿಯಲ್ಲೋ, ಏನ್ ತಗದ್ ಏನ್ ತಿಳಿಯೋಲ್ತನ?
ಏನ್ ಮಾಡೋದನ, ನೀರೇ ಒಂದ್ ರಗಡ್ ಹೆಣ್ ನೋಡಿದಿ, ಒಂದು ಸುದ್ದ ಆಗವಲ್ದು, ಎಲ್ಲಾ ಕರಿಮಾರಿ ನೋಡ್ಲತ್ತಿದಿ ಒಂದ್ರ.
ಏನ್ ಮಾಡ್ತೀವೋ? ನಿಮ್ಮ ಅಪ್ಪ ಮಾನ್ಯ ಹೇಳ್ತಿದ್ದ ಅಂತ ಹುಡುಗಿ ನೋಡಿ ಇಂತ ಹುಡುಗಿ ನೋಡಿದ್ನಂದ ನನ್ನ ಬಿಟ್ ನಾವ್ ನೋಡುದು.
ಇಲ್ಲ, ನಾ ಯಾವ್ದು ನೋಡಿಲ್ಲ, ನಾ ಎಲ್ಲಾ ಕರ್ಗ ಗಂಟು ಬೀಳತ್ತಾವು.
ಮತ್ ನನಗ್ ಬಂದ್ ಹೇಳ್ಬೇಕಿಲ್ಲ, ಹಿಂಗ್ ಗುಡ್ಯಾಗ ಬಂದ್ ಕೂತ್ರೆ ಯಾರು ಹೆಣ್ ಕೊಡ್ತಾರ?
ಏನ್ ಮಾಡೋದನ, ನೀನು ಕಾಣವಲ್ಲಾಗಿದ್ದಿ.
ಏ ನಿನ್ ಮಳ್ಳ ನಾನು ಹೇಳಿದೆ ಅಂದ್ರ ಇಟೋಡಿಗೆ ಒಂದ್ ಹೆಣ್ ನೋಡ್ತಿದ್ದೇವಲ್ಲ, ಈಗ ಶ್ರಾವಣ ತಿಂಗಳ ಹತ್ತೈತಿ, ಅಟೋಡಿಗೆ ಮದ್ವೆ ಆಗಿ ಹೋಗ್ತಿತ್ತು.
ಈಗ ಏನಾಯ್ತನ, ಇನ್ನೊಂದ್ ಎಲ್ಲಾರ ಇದ್ರ ನೋಡೋಣ.
ನೋಡು ನಮ್ ಕಡೆ ಪವನೆ ಒಂದ್ ಹೇಳಿದ, ಆ ಕಡೆ ಹೊಳಿ ಒಂದ್ ಕಂಡಾಟಿ ಬಂದೈತಿ, ಮತ್ ಏನ್ ಆ ಕಡೆ ಊರ್ ಬಿಟ್ಟು ಹೋಗ್ಯಾರು ಅದಾರ ಕೇಳ್ತನ್ ನಮ್ ತಡಿ ಒಂದ್ ಜರ ಫೋನ್ ಹಚ್ತನು.
ಹಾ, ಫೋನ್ ಹಚ್ಚಿ ಕೇಳೋಣ.
ಫೋನ್ ಹಚ್ಚಿ ಕೇಳ್ತಾನ. ಮತ್ತ ಹೋಗುಣಂದ್ರ ಸಜ್ಜ ಮಾಡುದ್ ಬಾ.
ಇಲ್ಲ, ನಾ ಸಜ್ಜ ಮಾಡ್ತೀನಿ ಹೇಳೋಣ.
ಎಲ್ಲಾರು ತಗೋಕರೆ ನಿಮ್ ಗಟ್ಟಿ ಆಗಂಗಿಲ್ಲ ಒಂದು.
ಆಯ್ತ ಆಯ್ತು, ನಾ ಫೋನ್.
ಹಾ, ಅದ ಮತ್ ಹಚ್ ಫೋನ್ ಕೇಳ್ತಾನ.
ಹಾ,
ರಾಮ್ ರಾಮ್ ರೀ ಪೌನ್ಯಾರ, ಎಲ್ಲಿದಿರಿ? ಮನ್ಯಾಗ ಇದೀರಿ? ಮತ್ ಯಾನ ನಿಮ್ ಕನ್ಯಾ ಒಂದ್ ಕುಡ್ದೈತಿ ಅಂದ್ರ ಮತ್ ಯಾನ ಆಯ್ತು ಗಪ್ಪ ಕೂತಿರ್ಲ? ಹಾ, ಹುಡುಗನ್ ಕರ್ಕೊಂಡ್ ಬರ್ಲಿ, ಇವತ್ತು ಬರ್ತೀವಿ ಎಲ್ಲಾರು ಸದ್ದಾಗಿ. ಹಾ, ಆಯ್ತಾಯ್ತು, ಒಟ್ಟು ಬರ್ತೀವಿ ನಾವ್ ಇವತ್ತ. ಹ್ಮ್ ಹ್ಞೂ ಅಂದ್ರೆ ಹೋಳಿಗೆ ಹೊಡ್ಬೇಕು ಪೌಣೆ, ವಿಚಾರ ಮಾಡಕ್ ಹೋಗ್ಬೇಡ. ಹುಡುಗ ಮಾತ್ರ ಫುಲ್ ಶ್ರೀಮಂತ ಅದಾನ. ಹಾ, ರಗಡ ಆಸ್ತಿ ಅಂತ ಅಟ್ಯಾಕ ವಿಚಾರ ಮಾಡತ್ತಿದಿ? ಒಬ್ಬ ಮಗ ಅದಾನ ಇರ್ಲಾಕ ಯಾಕೆ ವಿಚಾರ ಮಾಡ್ತಿ ಆಟ? ಆಯ್ತಾಯ್ತು, ಬರ್ತೀವಿ ತಗೋ, ಬರ್ತೀವಿ. ಹಾ, ಹೇಳಿ ಪೌಣೆ.
ಇದೊಂದ ದೋನ್ಶೆ ಸುಳ್ಳು ಹೇಳಿ ಮದ್ವಿ ಮಾಡೋಣ, ಹೆಂಗಾರೆ ಮಾಡಿ.
ದೋನ್ಶಲ್ಲು ಸಾವಿರ ಸುಳ್ಳು ಹೇಳಿ ಮದ್ವಿ ಮಾಡ್ನಿಂದ ಒಟ್ಟು ಸುದ್ದ ಮಾಡ್ತಾನ, ನಾ ಅದನ್ನ ಟೆನ್ಷನ್ ತಗೋಬೇಡ.
ಮಾಡೋಣ, ಮಾಡ ಮಾಡ.
ಸುದ್ದ ಆಗೋಣ, ನಾನು ಮಾತ್ರ ಮರಿಲಾಕ್ ಹೋಗ್ಬೇಡ ಆಯ್ತ್ ನೀ.
ಏ ನಿನ್ಯಾಗ ಮರಿತೇನ, ದೇವ್ರ ಬಂದಾಗ ಬಂದೇನ ಈಗ.
ಹಾ ಮತ್ ಹಾ ಮತ್ ನಾ ಅದನ್ನು ಹೇಳ್ತೀನಿ.
ಎಷ್ಟ್ ಅದಾನ ಹೆಣ್ಣು?
ಅವ್ ಏಟಾಕಿರ್ಲಕ್ಕೋ ಹೆಣ್ಣು ತೊಗೊಂಡ್ ನೀನ್ ಏನ್ ಮಾಡತ್? ನೀನ್ ನಾಲ್ಕಾಗ ಒಂದೇ ಐದಾಗ ಒಂದ್ ಆದ್ರೆ ಸಾಕು.
ಏ ಒಂದೇ ಒಂದೇ.
ಮತ್ತ ಅಲ್ಲಿ ಹೋಗೋಣ, ಕಿತಾಪತಿ ಗೀತಿ ಮಾಡ್ಬೇಡ.
ಹಾ. ಏ ಏನು ಮಾಡಲ್ಲ.
ಮೊದಲ ಪೌಣ್ಯಾರ್ ಸ್ಟ್ರೀಕ್ ಅದಾರ, ಮೂರ್ ಮಂದಿ ಹೆಣ್ಣು ಅದಾವು.
ಹಾ ಆಯ್ತು.
ಅಡ್ಡ ತಿಡ ಮಾತಾಡಿದಿತ್ತುಕೊಂಡ್ ನಿನ್ನ ಅಟ್ಟ ಅಲ್ಲೇ ನನಗೂ ಖಾರ ತುಂಬ್ತಾರ ಮತ್ ಹೇಳಂದಿ.
ಹಾ ಆಯ್ತು ಆಯ್ತು, ಏನು ಮಾಡಲ್ಲ, ಗಪ್ ಕುಂತ ಸುಮ್ಮನೆ.
ಹಾ, ಅಡ್ಡ ತಿಡ ಮಾತಾಡಕ್ ಹೋಗ್ಬೇಡ. ಹಾ, ನೀ ಮೊದಲು ಹುಡುಗರು ಸಜ್ಜ ಮಾಡ್ಕೊಂಡ್ ನಿನ್ ದೋಸ್ತರನ್ನ ಉಪದಪ್ಪಿ ಹುಡುಗರು ತಗೋಬೇಡ, ಅಡ್ಡ ತಿಡ ಮಾತಾಡು.
ಆಯ್ತಾಯ್ತು, ಫೋನ್. ನಮ್ ದೋಸ್ತರು ಅಡ್ಡ ತೋತ್ ನಾನು.
ಅವ್ರನ್ನ ತಗೋ ಮೊದಲ ಫೋನ್ ಹಚ್ಚು, ಹೋಗುಣತ್ತ.
ಹಾ ಹಾ ಆಯ್ತು
ಹಾ, ಇವತ್ತು ಚಲೋ ಐತಿ, ಆಯ್ತಾರ ರೇವಣ ಸುದ್ದ ಮಾರತ್ ಹೋಗ್ಬಿಟ್ಟು ಪಾಟ್ನೆ ತಯಾರಾಗ.
ಆಯ್ತು ಆಯ್ತು, ಹೋಗೇ ಬರ್ನೋಣ.
ತುಂಬಾ ಲೇಟ್ ಮಾಡ್ಕೋತ ಕುಂಡ್ರದ್ ಬೇಡಿನ. ಸಣ್ಣ ಸಣ್ಣ ಪೀಳಿಗೆಗಳು ತಗೋಬೇಡ ಮತ್ತ ಅವ್ರ ತಗೊಂಡ್ ಗಾಡ್ಯಾಗ ಪಡ್ಯಾಗ ಜಿಗಿದಾಡ್ದೈತಿ, ನಮ್ ಕಿಮ್ಮತ್ ಉಳಿಯಂಗಿಲ್ಲ ಮತ್ ಹೇಳಂದಿ.
ಆಯ್ತು ಆಯ್ತು, ಒಬ್ಬ ಗಾಡಿ ಇದ್ದ ದೋಸ್ತ ಅದಾನ, ಅವಂಗೂ ಹಚ್ತಾನ.
ಹಾ, ಹಚ್ಚ ಅವ್ನ್ ಗಾಡ್ಯಾನ ಫೋನ್ ಹಚ್ಚ, ಬಾಚ ಗಾಡಿ ತಗೊಂಡ್ ಇಲ್ಲಿ.
ಆಯ್ತು,
ನಿಮ್ ಮನಿಗ್ ಹೋಗ್ಬೇಡೇನ, ಇಲ್ಲೇ ಏನ್ ಗುಡಿಯಾಗದೀವಿ ಹಿಂಗ
ಇಲ್ಲ ನಾ ಹೋಗೇ ಬರ್ನೋಣ, ನೀನ್ ಹೋಗೇ ಬಿಡ್.
ನೀ ಎಲ್ಲಿ ಮನಿ ಇದ ನಿಮ್ಮ ಅವ್ವ ಅಪ್ಪನ ಒಟ್ಟ ಅನ್ಕೋತ ಕೂತ್ರ ಯಾವ್ದು ಗದ್ದಂಡೆ ಅಲ್ಲ.
ಆಯ್ತಾಯ್ತು, ಹೋಗೇ ಬಿಡ್, ನಾವು ದೋಸ್ತರು ಕೂಡಿ.
ಹಾ, ನಿಮ್ ತಮ್ಮನ ತಗೋಬೇಡ, ಕರಿಮಾರಿ ಅವ.
ಯಾರನ್ನೂ ತಗೋದ್ ಬೇಡ, ನಾ ಒಟ್ಟ ಹೋಗ್ಬಿಡು.
ಹಾ, ನಾ ಇರ್ಲಾಕೆ ಒಟ್ಟ ಅಂಜಬೇಡ. ನಿನ್ನ ಸಾವಿರ ಸುಳ್ಳು ಹೇಳಿ ನಿನ್ನ ಒಟ್ಟ ಮದಿ ಮಾಡಿ ಬರ್ತ ನನಗ್ ಹತ್ತು. ನಾ ಹೆಂಗ್ ಹೇಳ್ತೀನಿ ಹ್ಞೂ ಅನ್ನೋದ್ ನಿನಗ್ ಹತ್ತು.
ಆಯ್ತಾಯ್ತು ಆಯ್ತು, ಫೋನ್ ಹಚ್ತೀನಪ್ಪ.
ಹಾ, ಒಟ್ಟ ಚಿಂತೆ ಮಾಡ್ಬೇಡ, ಹತ್ ಫೋನ್.
ಹಲೋ, ಎಲ್ಲಿ ದೋಸ್ತ? ಪಟ್ನ ಬಾ, ಒಂದ್ ಸ್ವಲ್ಪ ಗಾಡಿ ತಗೊಂಡ ಹೆಣ್ ನೋಡ್ಲಕ್ ಹೋಗುದೈತಿ. ಏ ನನಗ ನನಗ ಹೋಗೋಣ ಬಾ, ದೌಡ್ ಬಾ. ಆಯ್ತಾ ಇಲ್ಲಿ.
ಎಂತ ದೋಸ್ತು ಅವ, ನಿನಗ್ ಹೆಣ್ ನೋಡಕ್ ಹೋದ ನಿಮ್ಮ ಅಪ್ಪಗ್ ನೋಡಕ್ ಕೂತಿರ್ತತೇನು?
ಏ ಬರ್ತಾನ.
ಯಾರಿಗ್ ನೋಡಕತ್ ಹೇಳ್ತಾನ ಅವ?
ಇಲ್ಲ, ಅವಂಗೂ ಒಂದ್ ಸ್ವಲ್ಪ ಡೌಟ್ ಬಂದೈತೆ ಅಣ್ಣ ಅದಕ್ಕೆ.
ಅಂತ ಡೌಟ್ ಈ ವಯಸ್ಸಿನಾಗ ಡೌಟ್ ಕೊಡೋದಿರ್ತತೇನು?
ಇರ್ಲಿ ಇಲ್ಲ ಏನು ಇಲ್ಲ ಇಲ್ಲ, ಚಲೋ ಅದಾನ.
ನೋಡ್, ಅಡ್ಡ ತಿಡ ಮಾತಾಡಿ ಏನ್ರ ಮಾಡ್ಯಾನ? ಚಲೋ ಅದಾನಿಲ್ಲ ಅಂತ ಸದ್ದಾಗ ಪಾಟ್ನೆ ಹೋಗ್ಯಬಿಡ್.
ಹಾ,
ನಾನು ಪವನ್ಯಾಗ ಹೇಳಿನೀಗ ಹೋಗುನ್ ಮಳಿ ಮಾರಿ ದಿನ ಅದ ಪಾಟ್ನೆ.
ಆಯ್ತು ಆಯ್ತು. ಅಣ್ಣ, ಬಂಗಾರ ಚೈನ್ ಅದು ಹಾಕೋಲಿ?
ಒಟ್ಟ ಬಂಗಾರ ದೇವ್ ಏನು ಹಾಕೋಬಣ್ಣಿ, ಸಿಕ್ಕಂಗ್ ಬೆಂಟ್ಯಾಗ ಸಾಯ್ ಕಂಡಾಪಟ್ಟೆ ಹಾಕೊಂಡ್ ಒಟ್ಟ ಪವನ್ಯಾರ ಹೋಗಾಣ.
ಹಾ
ನಿನಗೆ ನಿನಗ ನೋಡಿ ಹೆಣ್ಣು ಕೊಡ್ಲಿಕ್ ಹೊತ್ ಕರೆ ಬಂಗಾರ ಬೆಂಟ್ಯಾಗ ಸಾಯ್ದ್ ನೋಡಿ ಕೊಡ್ಬೇಕು ಅವ್ರ ನಿನ್.
ಹಾ ಆಯ್ತು.
ಒಟ್ಟ ಬಂಗಾರ ಕಾಣ್ಬೇಕೆಲ್ಲ ಮೈ ಮ್ಯಾಲ.
ಅಲ್ಲಿ ಸರಪಳಿ ಒಂದ್ ಐತೆನ ತಗೊಂಡ್ ಹಾಕೋ.
ಏ ಎಮ್ಮಿ ಕಟ್ಟುದ?
ಏ ಇಲ್ಲ ಅಣ್ಣ, ಹಾಕೋದ್ ಕೊಡಾಕ.
ಹಾ, ಅದನ್ನ ನಿಮ್ಮ ಮತ್ ಒಟ್ಟ ಬಂಗಾರ ಕಾಣ್ಬೇಕು ನೀ. ಒಟ್ಟ ಹುಡುಗ ಚಂದ ಕಾಣ್ಬೇಕು.
ಹಾ,
ಪವನ್ಯಾರ ನಾ ಹುಣ್ಸೋದು ಒಟ್ಟ ಸಾವಿರ ಸುಳ್ಳು ನಿನ್ ಮದಿ ಮಾಡೋದ್ ನನಗ ಹತ್ತು.
ಆಯ್ತು ಆಯ್ತು. ಹ್ಞೂ, ಆಯ್ತು ಆಯ್ತು ಆಯ್ತು.
ಒಟ್ಟ ಚಿಂತೆ ಮಾಡ್ಬೇಡ ನೀ. ಹಾ ಹಾ, ಒಟ್ಟ ನೀ ಬಂದಾನಿಲ್ಲ ಡ್ರೈವರ್ ಕೇಳು, ಹೋಗೇ ಬಿಡ್ ನಡಿ.
ಇದ್ರ ಸಾಕು ನಮ್ಗೆ. ಆಯ್ತು, ಬಂದ ಕೇಳ.
ಹಾ, ನಡಿ, ಹೋಗೇ ಬಿಡ್ ಮೊದಲ.
ಹಲೋ, ಹಾ ಬಂದೆ. ಹಾ ಹಾ ಆಯ್ತು, ಬಂದ.
ಬಂದನತ ನಡಿ ಅಂತ ದೇವ್ರ ಕಾಲ್ರ ಬಿದ್ದು ಹೋಗು ನಡಿ. ಏನ್ರಿ ಒಟ್ಟ ದೇವ್ರಿಗೆ ಬಿಡ್ಕೊ, ಇದ್ರ ಸುದ್ದ ಅಲ್ಲಿ ಅಂತೇಳಿ ಎಲ್ಲಾ ಹೋಗಿದ್ ಅಳಗಾಲ ಹಚ್ಚಿದಿ.
ಆಯ್ತು.
ಹಾ, ಏನ್ರಿ ಇಲ್ಲೇ ಅದಾನ, ಕಾಲ್ ಬೀಳುನು, ಏನ್ ಪ್ರಸಾದ ಕೊಡ್ತಾನ ಕೊಡ್ತಾನ, ತೊಗೊಂಡ್ ಹೋಗುನ್ ದೇವ್ರಿ. ಒಟ್ಟ ಹೆಣ್ ನೋಡಿ ಬರ್ ಪೂಜಾರಿ ಹುಡುಗ ಒಂದ ಹೆಣ್ ನೋಡ್ಲಕ್ ಹೊಂಟಿವ.
ಹಾ, ಚಲೋ ಆಯ್ತು.
ಹಾ, ಒಟ್ಟ ಗಟ್ಟಿ ಆಗ್ಬೇಕು ಹುಡುಗಂದ.
ಹಾ, ಗಟ್ಟಿ ಗಟ್ಟಿ.
ಹಾ, ಒಟ್ಟ ಹಂಗ ಆಶೀರ್ವಾದ ಮಾಡು, ಒಟ್ಟ ಸುದ್ದ ಆಗ್ಬೇಕು ನೋಡ. ಹಾ, ನಡಿಪ ಹೋಗಿ ಬರೋಣ. ನಡಿ ಬಾ ಪಾಟ್ನ, ಡ್ರೈವರ್ ಇಲ್ದ ನೋಡ್ಬಾ.
ಯಾರ್ದು ಬತ್ತಪ್ಪ ಬಾಡಿಗೆ ನೋಡು. ಹಲೋ, ಆಯ್ತು ದೋಸ್ತ, ಒಂದ್ ಐದ್ ನಿಮಿಷನಾಗ ಬರ್ತನ ಅಲ್ಲೇ. ಎಲ್ಲಾರು ತಯಾರಾಗ್ಯಾರ ನಿಗ? ಆತ ದೋಸ್ತ, ಐದ್ ನಿಮಿಷನಾಗ ಅಲ್ಲೇ ಬರ್ತನ. ಏನ್ ಎಲ್ಲಾರು ತಯಾರಾರಿ? ಆಯ್ತು ಆಯ್ತು, ಬಣ್ಣ ದೋಸ್ತ, ಬಾಳ. ಹಾ ಬಣ್ಣ. ಬಾಡಿಗೆ ಬತ್ತಪ್ಪ. ಇವ ಬಾಡಿಗೆ ಕೊಡ್ತಾನು ತಿಂಗಳಿಗೆ ಕೊಡ್ತಾನ ಯಾರಿಗ್ ಗೊತ್ತ. ಹೋಗಿದ್ಕ ಇವಂದೊಂದ್ ಗಟ್ಟಿ ಆಯ್ತು ಚಲೋ ಆಲಿಗ ಏನ್ ಮಾಡೋದಪ್ಪ, ಮತ್ ನನ್ ಕೊಳ್ಳಿ ಬಿದ್ದಿತ್ತಿದ. ಚಾಲು ಮಾಡ್ತ ನೋಡಿ, ಏನೋ ಆಗಂಗ ಆತಿ ನೋಡ್ತ.
ಏನಪ್ಪ ಬರಡಿ ಎಲ್ಲಾರು ತಯಾರಾಗ್ಯಾರ ಹೇಳ್ದಂಗ ಏನು ಯಾವ ಸ್ವಲ್ಪ ತಯಾರಾಗ್ಯಾರ.
ನಡಿ, ಡ್ರೈವರ್ ಬಂದಾನು ಇಲ್ಲ ಏನು ಎಂತ ಗಾಡಿ ಹೇಳಿ ಯಾರಿಗ್ ಗೊತ್ತ ನೀವೊಂದ ಬಂದಿರ್ತಾನೋ ಎಲ್ಲಿ ಹೋಗಿರ್ತಾನ ಯಾರಿಗ್ ಗೊತ್ತ.
ಏನಪ್ಪಾ ಇನ್ನ ಎಷ್ಟೊತ್ತಿವ್ರು ಬಾಡಿಗೆರೆ ಹೇಳಿ ತಾಸಾಕ್ ಬಂದ ಏನು ಏನಪ್ಪಾ ಇವ್ರು ಬಂದ್ರೆ ಇಟ್ಟ ಲೇಟ ಇಟ್ಟ ಲೇಟ್ ಆದ್ರ ಹಂಗ ಹೋಗುದ.
ಏನ್ಪಾ ದೋಸ್ತ ಬಂದ ಬಿಟ್ಟೆ? ಏ ಲೇಟ್ ಆಯ್ತಪ್ಪ ಹಂಗ.
ಯಾರ
ಇವ್ ಇವ್ರ ಹೆಣ್ ತೋರ್ಸಾರ?
ಏ ಹೆಣ್ಣು ತೋರ್ಸಂಗ್ ಕಾಣಲ್ಲಪ್ಪ ಇವ.
ಏ ಇವ್ರ ಎಲ್ಲಾ ಮದ್ವಿ ಬಾಳ್ ಮಾಡ್ಯಾರ ಇವ್ರು.
ಏ
ಏನು ಎಂತ ಡ್ರೈವರ್ ಹೇಳಿ ಈಗ ಕಿಮ್ಮತ್ ಕೇಳೈತ ಅಲ್ಲಿ ಮಧ್ಯ ಹೋದ್ರ ಹೆಂಗ್ ಉಳಿತಾನ?
ಏ ಇರ್ಲಿ ದೋಸ್ತ ಅದಾನ್ರಿ, ಹಂಗ ಮಾಡ್ತಾರ.
ಹಾ
ಏನಪ್ಪ ಹಿಂಗ್ ಹೇಳ್ತಾನಲ್ಲ ಇವ, ಬರೇ ಏನ್ ಹೇಳಾನ ಸಿಟ್ಟಿಗೆ.
ಏ ಇಲ್ಲ ಇಲ್ಲ ನಡ್ರಿ, ಲೇಟ್ ಆಗತ್ ನಡ್ರಿ.
ಸಿಟಿಗೆ ಅದು ಅಲ್ಲಿ ಹೋಗೋಣ ನೋಡ, ನಿನ್ ಚಪ್ಪಲಿ ಹೊಡಿತಾನ ನಾಟಿಗೆ ಈಗ ಬುದ್ಧಿ ಮಾತು ಹೇಳ ಸಿಕ್ಕಂಗ ಮತ್ತೆ ಬರ್ತೇನೆ ಹೋಗೋಣ.
ಏ ಏನ್ ಮಾಡಲ್ಲ ಏನ್ ಮಾಡಲ್ಲ. ಏ ಇಲ್ಲ ಇಲ್ಲ ನಡ್ರಿ, ಪಟ್ನ ಹೋಗ್ ನಡ್ರಿ.
ಆತ ನಡ್ರಿಪ್ಪ, ಏರಿ ಪಾಟ್ನ ಹೋಗು ನಡ್ರಿ.
ಟೈಮ್ ಐತ್, ದಿನ ದೋಸ್ತರು ಬರ್ಲಾತ್ತಾರ, ಫೋನ್ ಹಚ್ಚಿನ ಅವ್ರಿಗೆ.
ನಡ್ರಿ, ನಿನ್ ದೋಸ್ತರು ಬಂದ್ರಿಲ್ಲ?
ಏ ಬರ್ಲಾತ್ತಾರ.
ಹ್ಮ್ ಆಯ್ತು ನಡ್ರಿ, ಹತ್ರಿ.
ಹಾ, ನಡ್ರಿ ನಡ್ರಿ. ಏ ದೋಸ್ತರ ಬಂದ್ರ ಪಟ್ ನಡ್ರಿ, ಹೋಗೇ ಬಿಡ್ನು.
ಬಂದ್ರೆ ನಡ್ರಿ. ಇವ್ರು ದೋಸ್ತ್ರ ನಿನ್ ದೋಸ್ತ್ರ ಇವ್ರು ಮನಗಂಡ ಆಯ್ತು.
ಏ ದೋಸ್ತ್ರ
ಜಾಗ ಐತಿ ನೋಡ್ರಿ ಗಾಡ್ಯಾಗ.
ಏ ಮ್ಯಾಲ ಹೋಗೋಣ ನಡ್ರಿ, ಮ್ಯಾಲ ಕೂತ್ ಬಿಡ್ ನಾವ್.
ಮ್ಯಾಲ ಮ್ಯಾಲ್ ಕುಂಡಿರ್ತೀರ?
ಹಾ ಮತ್ ಮದ್ವೆ
ಮ್ಯಾಲ್ ಕುಂಡ್ರಿ ನಾವು ಹತ್ತ್ ಹಳ್ಳಿ ಹೌದ ನಂಗ ಮಾಡ್ಕೊಂಡ್ ಬರ್ತಾನ ಗಟ್ಟಿನ ಒಟ್ಟ ಚಿಂತೆ ಮಾಡಿ ಹೋಳಿಗೆ ಹೊಡೆದ ಬರ್ನು.
ಆಯ್ತ್, ಮ್ಯಾಲ ಕೂತ್ ಬಿಡ್ನು. ಹಾ
ಹತ್ತಿರ ಮ್ಯಾಲ ಹೇಳ್ತಾನ ಅವ್ನ ಅವ್ನ ಯಾವನೋ ಹೋಗಿರ್ಬಾರ್ದು ಹೆಣ್ ನೋಡ್ಲಾಕ ಹಂಗ ಹೋಗುನ್ ಪೌಣ್ಯಾರ ಮನಿ. ಹತ್ರಿ ಹತ್ರಿ ಎಲ್ಲಾರು. ನಾವ್ ನಡ ನಾ ಇಲ್ಲೇ ಕುಂಡ್ರಿ. ಏ ಚಾಲು ಮಾಡದ್ದೆ ಹೋಗುನ್ ಪಾಟ್ನೆ.
ಏ ಚಾಲ ಮಾಡಪ್ಪ ಹೋಲೆ.
ಏ ಮನುಷ್ಯ ಏನದ ಎಂತ ಗಾಡಿ ಹೇಳಿ ಚಾಲು ರೀ ಆತಿಲ್ಲಿದ್ರ ಅವನ ಅಂತ ಮಂಗ್ಯ ಸುಲಿಬೇಕನ್ ಗಾಡಿ ಹೇಳಿ ಹೋನಿ ಮನುಷ್ಯ ಏನದಿ ಹೊಯ್ಕೋರಿ ಇದ್ರ ಮುಂದ್ ಕೂತ ಎಲ್ಲಾರು ಒತ್ತು ಬರ್ರಿ ಹೋಗೋಣ.
ಐಕೋರಿಪ್ಪ ಚಲೋ ಆಗತ್ತಪ್ಪ ಗಾಡಿ. ಏನ್ ಓದ್ಬೇಕ ಏನಿದನ್ ಗಾಡಿ?
ನೀನ್ ನೋಡಪ್ಪ ಯಾವಾಗ ಹೆಣ್ ನೋಡಕ್ ಹೋತ್ ನೋಡ ಹೊಯ್ಕೊ ಬಡ್ಕೊಂಡ್ ಇದ್ರಾಗ ಹೋಗಿ ಜಲಮ್ ನಮ್ದ.
ದೋಸ್ತ್ ದೋಸ್ತ್ ಏನಾಗೈತಿ ಅದು ಗಾಡಿ ಚಾಲೋ ಆಗೋತ್ಲ, ಹೆಂಗ್ ನಾವ್ ಓದ್ಬೇಕ ಏನು ನಡ್ಕೋತ ಹೋಗುನು?
ಏ ಏನಿದ್ ದೋಸ್ತ ಅಂದ್ರ ಪಂಪ್ ಹೊಡ್ನಿ ಚಲೋ ಆಯ್ತು. ಹ್ಮ್ ಮತ್ ತಗೊಂಡಿದ್ದೇನೆ.
ಪಂಪ್ ಹೊಡಿಬೇಕ ಏನ್ ಮತ್ತ?
ಪಂಪ್ ಹೊಡಿ ಅಟ್ಟ ಆತಾನ ನಿತ್ ಹೊಯ್ಕೋತಾನ ಗಾಡಿ ಮುಂದ್ ಕೇಳವ.
ಏನ್ ತಿಳಿವತ್ಪ, ಎಲ್ಲೈತಿ ಪಂಪ್ ಹೊಡಿ
ಎಲ್ಲಿ ಐತಿ ಪಂಪ್ ಹೊಡಿ, ನನಗೇನ್ ಗೊತ್ತಾಗುದು ನಾ ಹೆಣ್ ನೋಡಕ್ ನಿನ್ ಒಯ್ಲಾತನು.
ನೋಡ್ರಿ, ಎಲ್ಲೈತಿ ದೋಸ್ತ್, ಎಲ್ಲೈತಿ ಪಂಪ್? ಇದ್ರ ಪಂಪ್ ಯಾವ್ದು ದೋಸ್ತ್?
ಏ ಉದ್ದಿದ್ದಿದ್ ನೋಡ್ ಹೊಡಿ ಆಟೋ ಪಂಪ್ ಗೊತ್ತಾಗ್ಲಿಕ್ಕ ಹೆಣ್ಣು ಗಂಡ ಹೆಂಗ್ ಹೋಗುದು ನಿಂದ?
ಮದ್ವಿ ಗಂಡಗ ಹೊಡ್ಯಾರ, ಇದು ಪಂಪ್ ಹೊಡ್ಯಾಕತ್ತದ.
ಮತ್ ನಿನ್ನ ಪಂಪ್ ಹೊಡ್ಯಾಕ ಒಯ್ಲಾತೈತಿ ಅಲ್ಲಿ ನಾವು ಆಟ ಆಡಕ್ ಒಯ್ಲಾತ ನಿನಗ. ಹಾ ಚಲೋ ಚಲೋ ಆಯ್ತು ಬಿಡು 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 ಬಿಡು
ಚಾಲೋ ಐತಿ ಹೇಳ್ರಿ, ಏರ್ಪ ಮ್ಯಾಲ.
ಚಲೋ ಆಯ್ತು ಹೇಳಿ. ಮತ್ ಡೀಸೆಲ್ ಗೀಸೆಲ್ ಹಾಕ್ಯಂಡ್ ಕೇಳು, ಮತ್ ಹಾದ್ಯಾಗ ಏನ್ರ ಬಂದ್ ಬಿದ್ದಿತ್ತು.
ಏ ಹಾಕ್ಯಾರ ನಡಿ, ಹಾಕ್ಯಾರ.
ಹತ್ರಿ ಹತ್ರಿ ರೈಟ್ ರೈಟ್
ಹೊಡಿ ಹೊಡಿ.
ಗಚ್ಕೊಂಡ್ರಿ ಗಚ್ಕೊಂಡ್ರಿ ಎಲ್ಲಾರು. ಹೌದಾ ನಂಗ ಇಪ್ಪತ್ತು ಮಂದಿ ಗಾಡಿ ತಗೊಂಡ್ರಿ ತಮ್ಮ ತೆಳಗ ಮ್ಯಾಲ ಮಂದಿ ಹಾಕೊಂಡ ಹೆಣ್ಣು ಗಟ್ಟಿ ಮಾಡ್ಕೊಂಡು ಬರ್ರಿ ಇವತ್ತ.
ಆಯ್ತ್ ಆಯ್ತ್ರಿ, ಆಯ್ತ್ ಆಯ್ತ್ರಿ, ಮಾಡ್ಕೊಂಡ ಬರ್ರಿ.
ಅವನವ್ನ ಯಾವ ಬರ್ತಾನ ಬರ್ರಿ ಬಿಡ್ಬಾರ, ಹೋಳಿಗೆ ಹೊಡೆದ ಬರ್ರಿ ಇವತ್ತ.
ಆಯ್ತ್ ಆಯ್ತ್ರಿ, ಆಯ್ತ್ ಆಯ್ತ್.
ನೀ ಒಟ್ಟ ಅಂಜಬೇಡ. ಹಾ ಎಲ್ಲ ಶಿಸ್ತು ಇರ್ರಿ ಒಟ್ಟ.
ಹಾ ಹಾ
ನೋಡಪಾ ಡ್ರೈವರ್ ಬ್ರೇಕ್ ಗಿರ್ಕ್ ಅಡ್ಡ ತಡ ಹೊಡೆದಾನ ಎಕಡೆ ಕೆಡವನ್ ಮತ್ತೆ.
ಹ್ಮ್ ಕೆಡವಾನ ಇಲ್ರಿ ತೆಗನ್ಯಾಗ ಮತ್ತ.
ಹಾ ನೋಡ್ರಿ ಮತ್ತೆ ಹೇಳ್ರಿ ಸಮಾಧಾನ ಹೋಲಿ ಒಟ್ಟ ಕಿರಿಕಿರಿ ಬೇಡ.
ಹಾ ಹಾ
ಪಾವನ್ಯಾರ ಮನಿ ಅಂತ ಇಲ್ಲೇ ಕಾಣ್ಲಾತೈತಿ ಗುಡ್ದಾಗ ಎಲ್ಲ ಮಡಿಸಲ್ಲ ಎಲ್ಲ ನಮ್ಮಂಗ ಹೊಳೆ ಅಲ್ಲಿದ ಬರಬರಿನೇ ಆಯ್ತಾ ಹೋಗೋಣ ಹೋಗೋಣ.
ಕಾಣ್ಲ. ಒಳ್ಳೆ ಅಲ್ಲಿ.
ನೋಡಪ್ಪ ಪೌಣ್ಯಾರ ಮನಿ ಗೊತ್ತ ಅಡ್ಡ ತಿಡ್ಡ ಏನು ಮತ್ತೆ ಬೇಡ್ರಿ, ಓಡಾಡಗತ್ತೆ ಮತ್ತೆ ಬೇಡ್ರಿ.
ಆಯ್ತ್ ಆಯ್ತ್. ಹಾ
ಒಟ್ ನಾ ಹೆಂಗ್ ಹೇಳ್ತಾನ ಹಂಗ ಹ್ಞೂ ಅನ್ಕೋತ ಹೋಗ್ರಿ ನೀವು, ಒಟ್ಟ ಟೆನ್ಷನ್ ತಗೋಬೇಡ್ರಿ.
ಏ ಸಕಾಸ್ ಬ್ರೇಕ್ ಹೊಡ್ರಿಪ್ಪ, ಪೌಣ್ಯಾರ ಮನಿ
ಏ ಮೈ ಮೇಲೆ ಬೀಳ್ತೇವೋ ಮನುಷ್ಯ ಏನದೀನಿ.
ಏ ಹೋಗಿತ್ತಾರಪ್ಪ. ಏ ಸಕಾಶ್ ಬ್ರೇಕ್ ಹಿಡಿ.
ಏ ಇಲ್ಲೇ ತರ್ಬೋ ಮೊದಲ ಹಾಳಾಗ ಜಿಗ್ಸಾನ ತರ್ಬೋ ಡೈರೆಕ್ಟ್.
ಏ ತರ ತರ ತರ
ಏ ಏ ಹೇಳ್ರಿ ಹುಡುಗ್ರ, ಪೌನ್ಯಾರ ಅದಾರ ನೋಡ್ತೇನೆ ಹೇಳ್ರಿ, ಸಮಾಧಾನ ಹೇಳ್ರಿ.
ಸಕಾಶ್ ಹೇಳಿ ಸಕಾಶ್.
ಓ ಪೌನ್ಯಾರ ಮನಿ ಅದಾವ ಕಬ್ರಿಗಡಿ ಹಿಂಗ್ಯಾಕ್ ಮಾಡತ್ರಿ ಅಂತ ಬಂದಿರಿಲ್ಲ ಪೌನ್ಯಾರ ಮನಿಗೆ? ಏನ್ ನೋಡ್ಲಾಕ್ ಹೂ ಬಂದಿರಿಲ್ಲ ಏನ್ರಿ ನೀವು?
ಹಾ ಗಾಡಿ ಬಂದ್ ಮಾಡಿ ಬಾರಪ್ಪ ನೀನೊಂದು ಬಂದ್ ಮಾಡಿ ಬಾ.
ಏ ಗಾಡಿ ಇಲ್ಲೇ ತರ್ಬೋತೇನ ಪೌನ್ಯಾರ ಮನಿ ಗೊತ್ತ.
ತರ ಬಾರ್. ಹ್ಯಾಂಗ್ಯವ ಹುಡುಗಿ ನಮ್ ಇದನ್ ಮಗಳು ನೋಡಾಕ ಬರ್ಲಾತಾರ, ಹ್ಯಾಂಗ್ ಮಾಡುದು?
ಚಲೋ ಐತೋ ಏನು ಇಲ್ಲೋ ನೋಡ್ರಿ ಮೊದಲ.
ಹ್ಮ್ ನೋಡಲ್ಲ ತೋರ್ಸಲ್ಲ ಇವ್ ಏನ್
ಮೊದಲ ಇವ್ರ ಮಂದಿ
ಇಲ್ಲ, ಎಲ್ಲಾ ಚಲೋ ಐತಿ.
ಅನ್ಸತನ.
ಎಲ್ಲಾ ಕಡೆ ಗಂಡ ಮನೆ ಕಡೆ ಎಲ್ಲಾ ಹೊಲ ಐತಿ. ಮತ್ ನೌಕರಿ ಅವ ಬಿಸಿನೆಸ್ ಬಿಸಿನೆಸ್ ಮಾಡ್ತಾನ ನೋಡು.
ಹೊಲ ಐತಿ ಖರೆ, ಎಲ್ಲ ಹೆಂಗ್ ಐತೋ ಹೆಂಗಿಲ್ಲೋ. ಆ
ದಿನ ಬಿಸಿನೆಸ್ ಮಾಡ್ತಾನ. ಏನಿಲ್ಲ ಒಂದ್ ಎರಡ್ ಮೂರ್ ಎರಡ್ ಮೂರ್ ಸಾವಿರ ಮ್ಯಾಲ ಗಳಸ್ತಾನ ದಿನ.
ಎಷ್ಟೈತಿ ದಿನ ನೋಡುನು ನೋಡ್ರಿ ಮತ್ತ ನೋಡ್ರಿ ಮತ್ತೆ ಅಂತ ಬರೀ ಸುಳ್ಳು ಹೇಳ್ತಾರ, ಕರೆ ಹೇಳೋರು ಇಡ್ತಾರ ಖರೆ, ಹೇಳಾಗ ಒಂದ್ ಹೇಳ್ತಾರ, ಮಾಡಾಗ ಒಂದ್ ಮಾಡ್ತಾರ.
ಹಾ, ಹದಿನೈದ್ ಹದಿನೈದ್ ಹದಿನಾರು ಎಕರೆ ಮ್ಯಾಲೆ ಐತೆ. ಎಲ್ಲಾ ಹೋಗಿ ನೋಡಿ ಬಂದನ. ಏನೂ ಇಲ್ಲ, ಎಲ್ಲಾ ಚಲೋ ಐತಿ. ನಿಮ್ ಮೊಮ್ಮಗಳು ಬಂಗಾರಂಗ ಇರ್ತಾರ ಅವ್ರು. ಏನೂ ಇಲ್ಲ. ಹಾ, ಇಲ್ಲ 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 ಇಲ್ಲ, ಎಲ್ಲಾ ಚೆಕ್ ಮಾಡಿ ಎಲ್ಲ.
ನೋಡ್ರಿ ಎಲ್ಲ ಚೆಕ್ ಮಾಡಿರಿ ಖರೆ.
ಹಾ, ಇನ್ನೇನಿಲ್ಲ, ಈಗ ಅವ್ರು ಬರ್ತಾರ, ಬಂದ ನೋಡ್ಬೇಕಾರ ನಾವತ್ ನೋಡ್ಬಾರ್ದು, ಮುಗಿಸಿ ಬಿಡುದು.
ಎಲ್ಲ ಚ
ಎಲ್ಲಾ ಚಲೋ ಐತ ಈ ಬಂಗಾರಂಗ.
ಮತ್ತೆ ಹ್ಮ್
ಹಿಂಗ ನಿನ್ ಕೂದಲ್ ಕಟಿಂಗ್ ಎತ್ತಿದ್ರು ಕೂಡ ನೋಡು.
ಯಾರು ಗೊತ್ತು, ಹೊಳಸಲ್ ಮಂದಿ ಮೊದಲ ಹೊಳಸಲ್ ಮಂದಿ ಬೆರಿಕಿ ಐತಿ.
ಎಲ್ಲಾ ಆಳುಗಳದಾರ ಮನ್ಯಾಗ. ಇಲ್ಲ ಇಲ್ಲ, ಎಲ್ಲಾ ಎಲ್ಲಾ ಚಲೋ ಅದ.
ಹ್ಮ್
ಹಾ, ಎಲ್ಲ ಬರೀ ಚಲೋ ಐತಿ ಅಂತೇಳಿ ಇಲ್ಲಿ ಹವಾ ಹಾಕಬ್ಯಾಡ್ರಿ.
ಇಲ್ಲ ಇಲ್ಲ ಇಲ್ಲ,
ಹ್ಮ್ ಹಿಂದಿಂದ ನಾವು ಅನ್ಕೋತಾರ.
ಹ್ಮ್ ಹಿಂದಿಂದ ಒದ್ದಾಡೋದಾದಿತ್ತು.
ನಾ ಅದಲ್ಲ, ಅದು ಗ್ಯಾರಂಟಿ.
ನೀ ಅದಿ ನಡು
ಹಾ,
ನೀ
ಅದಾರ ಸಿಗ್ತಾರ ನಾವ್ ಹೊತ್ನ್ಯಾಗ.
ಇಲ್ಲ, ಎಲ್ಲಾ ಚಲೋ ಐತೆ.
ಮುಗುದಾಯ್ತ
ನೀವು ನೀವು ಒಮ್ಮೆ ಹೋಗಿ ನೋಡತ್ರಿ ಅಲ್ಲಿ.
ಹೌದಾ, ನಡು ಅದಾರ ಸಿಗುದಿಲ್ಲ.
ಅಲ್ಲಿ ಒಮ್ಮೆ ಹೋಗಿ ನೋಡ್ರಿ, ನಿಮ್ ಪಸಂದ್ ಬಂದ್ರ ಕೊಡ್ರಿ.
ಹ್ಮ್
ಹೇಳ ಹಂಗ ಹಿಂಗ ನೀವ್ ಮಾತಾಡ್ತೀರಿ, ಅದು ಬರ್ಬರಿ ಕರೆ. ನಾವ್ ಹೇಳ್ತೀವು, ನೀವು ಕೊಡ್ಬೇಕು. ನಿಮ್ ಮನಿ ವಸ್ತು ಐತಿಲ್ಲ, ಅದ್ ಕೊಡ್ಬೇಕ ನೋಡ್ಕೊಬೇಕಾಕೈತಿ ನೀವ. ನೀವು ಹೋಗಿ ನೋಡ್ರಿ, ಪಸಂದ್ ಬಂದ್ರ ಕೊಡ್ರಿ, ಇಲ್ಲ ಅಮ್ಮ ನೋಡೋದಾಕ್ ನಾವು ಹಂಗದ ಹಂಗ.
ಹ್ಮ್ ಹ್ಮ್
ನೋಡ್ರಿ ನೋನು ಕರ್ಸ್ ಕರ್ಸ್ ಅವ್ರನ್ನ ಅವ್ನ ಹೆಂಗ
ಆಯ್ತ್
ನೋಡ್ರಿ ಕರ್ಸ್ರಿ ನೋಡು ವಿಚಾರ ಮಾಡೋನು.
ಅದಾರ.
ಆಯ್ತ್, ಫೋನ್ ಹಚ್ಲಾ ಅಂತ
ಹ್ಮ್ ಹ್ಮ್
ಹಾ ಫೋನ್ ಹಚ್ಚಿ ಕರ್ಸ್.
ಪಟ್ನೆ ಬರ್ತೇಳ.
ಹ್ಮ್.
ಹಲೋ ರೀ ಫೋನರ್, ಎಲ್ಲಿದ್ದೀರಿ ನಾ? ಏನ್ ತಡ ಆಕತ್ರಿ? ಟೈಮ್ ಭಾಳ ಐತ್ರಿ, ಪಟ್ನೆ ಬರ್ರಿ. ಎಲ್ಲಿ ಮನಿಯಿಂದ ಇದೀರಾ? ಆಯ್ತು, ಬಂದಿವ್ರಿ. ಇವ್ರ ಬಂದಾರ್ತಾರ ಇಲ್ಲೇ ಮನಿ ಅಂದ್ರಿ, ಬರ್ರಿ.
ಪೌನ್ಯನು ಇಲ್ಲೇ ಬಂದ. ರಾಮ್ ರಾಮ್ ಪೌಣ್ಯ, ಕಸಕಾಯ ಆರಾಮದಿರಿಲ್ಪ?
ನಮಸ್ಕಾರ ರೀ, ರಾಮ್ ರಾಮ್ ಪೌನ್ಯಾರ.
ಹಾ, ಮೈಯನ್ ಮಳಿ ಬೆಳಿ ಹಿಂಗ ಏನ
ಏನ್ ಮಾತ್ರಿ ಏನ್ ಮಳಿ ಬೆಳಿ ಏನ್ ಇಲ್ಲ ರೀ.
ಇವ್ರನ್ರಿ ಮದ್ವೆ ಗಂಡ?
ಹೆಂಗ್ ಕಾಣಿಸ್ತತ ನೋಡಿ ಮದ್ವಿ ಗಂಡ್ರಿ ಕಾಂತಾನಿಲ್ಲವ
ನಾ ಅಂಕಲ್ ಗತ್ಲೆ ಕಾಣ್ಸತಾನ್ರಿ.
ಅಂಕಲ ನಾಕ್ ಹಡ್ದಾನವ ಮನುಷ್ಯ ಏನಿದೆ ನಡಿ. ಯಾರ ಹೋಪ ಇವ?
ತಮ್ಮ ಏನಿದ ನಾ ಕಡ್ದ ಅಂತ ಅಂದಿನಿ ಏನ್ ನನ್ನ ಮಗಳಿಗೆ
ಹಂಗ್ಯಾಂಗ್ ಕಾಣ್ತೈತಿ ಪೌಣ್ಯ ನೋಡ್, ಹುಡುಗನ್ ಮೋತಿರಿ ನೋಡಿ ಹೆಂಗ್ ಕಾಂತಾನ.
ಇಲ್ಲಿ ನೋಡಣ ಚಲೋರೇ ಕಾಣಿಸ್ಲತಾನ, ನೀರ್ ಐತಿ ನಾ ಕಡ್ದಾವ ಅಂತೇಳಿ.
ಮನ್ ನೀರ್ ಅನ್ನತಿ
ಇಲ್ಲ ಪೌಣ್ಯ, ಅವ ಮಾತಾಡಿದ್ ಕೇಳಿ ನೀನು ಆಡ್ತಾರ ಮಾತಾಡ್ತಿಲ್ಲ.
ಏ ನೋಡಿ ಮಾತಾಡ್ತ ಬರೋ ಒಂಜರ.
ನಮಗ ಅಂಕಲ್ ಗತ್ಲೆ ಕಾಣ್ಸರಿ, ಮದ್ವೆ ಗಂಡ ಇವ ಕಾಣ್ಸನ್ರಿ ನಮಗ.
ಹ್ಮ್, ಇವ್ ಮದ್ವಿಗಂದ ಕಾಣ್ತಾನ, ಇವ್ ಮುದುಕ ಅಂತ ಅಣ್ಣಿನ ಕಣ್ಣಿಗೆ.
ಇವ್ ಅಂದಿದ್ರ
ಅಣ್ಣ ನಾ ಹೋಗ್ತೇನೆ, ನೀವು ಇವನ ಮದ್ವೆ ಮಾಡ್ಬಿಡ್ರಿ.
ಏ ಹುಚ್ಚದೆ ಶಾಣೆ ಪೌಣ್ಯ ಮಜಾಕ್ ಮಾಡ್ಲತ್ತಾನ, ಅಟ್ಟು ಗೊತ್ತಾಗಂಗಿಲ್ಲನೆ.
ಪಾವಣೆ ಇವ್ ಅಂದ್ರ ನಾ ಹೆಣ್ಣ ಕೊಡ್ತಿದ್ದಿಲ್ಲ, ನಿಮ್ಮ ಅಲ್ಲೇ ಮನಿ ಬಿಟ್ಟ ಹೊರಗ್ ಕಳಿಸ್ತೇನೆ.
ಹಾ ನೋಡಲ್ಲ, ನಮ್ ಪಾವಣೆ ಪಾವಣೆ ಅಂತ ನನಗ್ ಗೊತ್ತೈತು. ನಮ್ ಪಾವಣೆ ಅಟ್ರ ಮಗಳದಾನ ಪಾವಣ್ಯಾರ ನಡ್ರಿ ಒಳಗ್ ಕೂತ
ಒಳಗದ
ಆಯ್ತಾಯ್ತು ನಡ್ರಿ
ಮಾತಾಡ್ರಿ.
ಕರಿತೀರಿ ಆರಾಮ್ರಲ್ಲ ಪನಾರ?
ಬರ್ರಿ. ಯಾವ ಏನ ಒಟ್ಟ ಆರಾಮ್ ಆರಾಮ್ ನಮ್ ಪೌಣ್ಯಾರ್ರಿ.
ಇವ್ರ ಯಾರು ಗೊತ್ತೇನ್ರಿ ನಿಮಗ? ಹಾ,
ದೂರ ರಿಲೇಷನ್ ರೀ.
ಇವ್ರ ನಿಮ್ ರಿಲೇಷನ್ ಆಗ್ಬೇಕ್ರಿ? ಏ ಎಲ್ಲಾ ಒಂದ ಐತ್ರಿ, ಇನ್ಯಾ ನೋಡೈತಿ ನಡ್ರಿ ಕೂತ್ ಮಾತಾಡ್ ನಡ್ರಿ.
ಆಯ್ತ್ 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 ನಡ್ರಿ ನಡ್ರಿ ನೋಡ್.
ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ನಡ್ರಿ ನಡ್ರಿ, ಹಿರಿಯರ್ ಯಾರ ಆಯಕ ಅಂತ ನಡ್ರಿ ಮನ್ಯಾಗ ನಡ್ರಿ ನಡ್ರಿ.
ಅಣ್ಣ ಚಪ್ಪಲಿ ಎಲ್ಲಿ ಕಳಿ?
ಚಪ್ಪಲ ನನ್ ತಲೆ ಮೇಲೆ ಕಳೀಲೆ ಅದ್ನು ಹೇಳ್ಬೇಕು ನಾವು ಹೊರಗ್ ಕಳಿ.
ಒಳಗೆ
ಪೌನ್ಯಾರ ಏನಂದಾರ ಒಳಗ್ ಚಪ್ಪಲ್ ತೊಗೊಂಬರ್ಲತ್ತಿದಿ.
ಆಯ್ತು ನಡಿ.
ಅಪ್ಪ ಅಂದ್ರೆ ನೀವು ತಾಕೊಂಡ್ರ ಬರ್ರಿ.
ಏ ಕುಂಡಿರ್ತೇನೆ ನಡೀತಿರ್ಲಿ ನಮ್ಗೆ.
ಏ ಮದಿ ಗಂಡ್ರ.
ಮದ್ವಿ ಗಂಡನ್ ಮ್ಯಾಲ್ ಕುಂಡ್ರಸ್ರಿಯಪ್ಪ, ನೀವು ಏನ್ ಎಲ್ಲಾರು ಕುರ್ಚಿ ಹಿಡ್ಕೊಂಡ್ ಕುಂಡ್ರಲತ್ತೀರಿ? ಅದ್ ಮನಿ ಮಾಡ್ರಿ ಏನ್ ಮಾಡ್ರಿ?
ಆಯ್ತ್ ಆಯ್ತು.
ಆರಾಮ್ರಿ?
ಆರಾಮದೇವ್ರಿ.
ಹಾ, ಮಳಿ ಬೆಳಿ ಹೆಂಗ್ ನಡ್ದದ್ರಿ?
ಮಳಿ ಬೆಳಿ ಎಲ್ಲ ಚಲೋ ಐತಿ. ನಿಮ್ ಕಡೆ?
ಹಾ, ನಮ್ ನಮ್ ಕಡೆ ಏನ್ ಮಾಡ್ತೀರಿ? ಹೊಳಿ ಬಂದತ್ಲೆ, ಹೊಳಿ ಬಂದ ಪೌಣ್ಯಂದ ಒಂದ್ ಒಂದ್ ಎಕರೆ ಹೊಲ ಇತ್ತು, ಅದು ಒಳಗಾಲ ಹೋಯ್ತ ಅದ್ರಾಗೆ.
ಹ್ಞೂ ರೀ.
ದೋಸ್ತ ಫೋನ್ ಬರ್ಲ ಜರ ಹೋಗಿ ಬರ್ತೀನಿ. ಆಯ್ತು.
ಈಗ ಹುಡುಗಿ ಮನೆಯವ್ರನ್ನ ಕಂಡಾಪಟ್ಟಿ ಹವಾ ಹಾಕ್ತಾನ.
ಹ್ಮ್.
ನೀ ಏನ್ರಿ ಅಡ್ಡ ತಿಡ ಮಾತಾಡಿ ಸಿಗು ತೆಗದ ಮಾಡ್ಬೇಡ, ಮತ್
ಏ ಏನು ಮಾತಾಡ ದೌಡ ಹುಡುಗಿನ ಕರ್ಸ.
ಕರ್ಸ್ಲಕ್ಕ ಹವಾರ್ದ ಮಾಡ್ಬೇಡ.
ಆಯ್ತು.
ಮೊದಲ ಇವು ಮಡಿಸಾಲ ಮಂದಿ ಹುಮ್ಮ ಇರ್ತೈತಿ.
ಗಪ್.
ಹಾ, ನಾ ಹೇಳ್ದ ಅಟ್ಟ ಹ್ಞೂ ಅಂತ ಬಾನಿ.
ಹ್ಮ್.
ಹ್ಮ್, ಕಪ್ಕೊಂಡ್ರ ಎಲ್ಲ ಹೇಳ್ತಾನ.
ಆಯ್ತು.
ಮತ್ತೇನ ಈ ಹಿರಿಯರ್ನ ಕರ್ಸಾವದಿರಿ, ಏನ್ ಮಾಡೋದ್ರಿ ನಾ?
ಯಾನ್ ನೀವೇ ಹಿರಿಯಾರಲ್ಲ ಮತ್ತೆ ಇನ್ನೆಲ್ಲ ಅದಿರಿ ನೀವ.
ಹ್ಮ್,
ಯಾನ್ ನೋಡ್ರಿ ಮಾಡ್ರಿ.
ಮಾಡೋಣ. ಮತ್ತ ಹುಡುಗನು ತೋರಿ ತಂದೀವಿ ನಾವು, ನಿಮ್ ಹುಡುಗಿನೂ ತೋರ್ಸ್ರಿ.
ಹ್ಮ್. ಹ್ಞೂ ತೋರಿಸ್ತೀರ.
ಮತ್ ಏನೇನ್ ಹತ್ತೀರಿ ಏನೆಲ್ಲ ಮಾತಾಕತಿ ಮಾತಾಡೋನು.
ಮಾತಾಡ್ರಿ, ತೋರಿಸ್ತೀವಿ, ಕರ್ಕೊಂಡ್ ಬರ್ತೀವಿ.
ಹಾ, ಏನ್ ಚಾ ಕುಡ್ದ ಮಾತಾಡೋನು ಏನ ಹುಡುಗಿನ ಚಾ ಕುಡ್ದ ಮಾತಾಡೋನು?
ಚಾ ಕುಡ್ದ ಮಾತಾಡ. ಹ್ಮ್ ಹ್ಮ್ ತೋರ್ಸ.
ಹುಡುಗಿನೂ ತೋರ್ಸ್ರಿ, ನಮ್ ಹುಡುಗನು ತೋರಿಸ್ತೀವಿ ನಾವು.
ಹ್ಮ್ ತೋರ್ಸ.
ಮುಂದ್ ಮುಂದ್ ಮಾತಾಕತಿ ಮಾತಾಡೋನು.
ಹಂಗ ಮುಂದ ಮಾತಾಕತಿ ಏನೇನ್ ಮಾತಾಡ್ತಿ ಮಾತಾಡ.
ಆಯ್ತಾಯ್ತು, ಬರೋಬರ್ರಿ.
ನನ್ನೇನ್ ತೋರಿಸ್ತೇನೆ.
ಏ ಗಪ್ಪ ಮಾತಾಡತನ ಇಲ್ಲ
ಯಾಕ್ರಿ ಯಾಕ್ ಹೊಡ್ಲತ್ರಿ ಹಿಂಗ?
ಇಲ್ಲ, ಅವ್ನ್ ಹುಂಬ್ರಗತೆ ಮಾಡ್ತಾನ ಜರ, ಸ್ವಭಾವ ಸಣ್ಣದೈತಿ, ಹಂಗ ಮಾಡ್ದ ಹುಡುಗ. ಹುಡುಗಿನ ನೋಡ್ದ ನಾನು ಆಸೆ ಐತಿ ಅವಂಗ.
ಆಯ್ತ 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 ಕರ್ಸ ಹೋ ಹೋಗಿ ಕರ್ಕೊಂಬ.
ಅದ ಆಯ್ರಿ, ಹೋರಿ ಹುಡುಗಿನ ಸಜ್ಜ ಮಾಡ್ಕೊಂಬರ್ರಿ.
ಆಯ್ತ ಆಯ್ತು,
ಕರ್ಕೊಂಬರ್ರಿ.
ಹೋರಿ, ಹಾ ಹೋರಿ.
ಹೋಗಿ ಕರ್ಕೊಂಡ್.
ಏನ್ ಮಹಾರಾಜ್ ಕೂತಂಗ್ ಕೂತೇನ ಹೆಣ್ಣು ನಿನ್ನ ನೋಡ ಬಂದ ನನ್ ನೋಡ ಬಂದ ಮಾಡತ್ತೀವನ್ನ ಎದ್ ಹೋರಿ ಎಲ್ಲಿದ ಕುಂಡ್ರಿ ನೆಟ್ಟಗ.
ಇಲ್ಲ ಇಲ್ಲ.
ಏನ ಮತ್ತೇನ
ಇಲ್ಲ
ಏನೋಪ ಇವ್ ಮಾಮ ಮಾಮ ತಲಿ ಕುಂಡ್ತಾನ. ಏ ಯಾವ ಇವ್ ಯಾರು ಹೇಳೋರ್ ಕೇಳೋರ್ ಯಾರ ಇವ?
ಏನೋಪ್ಪ ನಮ್ಮ ಸಣ್ಣ ಹುಡುಗ ಐತಳ. ಎಂತ ಹುಡುಗ? ಇಲ್ಲ ಏನ್ ಸಾಮ ಸಣ್ಣ ಹುಡುಗ.
ಸಣ್ಣ ಹುಡುಗ ಇದ್ರಿ ಏನಾಯ್ತು ಪೌಣ್ಯ ತಲಿ ಮೇಲೆ ಕುಂಡಿರ್ತಾನ, ಸರ್ ಕುಂಡ್ರ ಅಂತ ಹೇಳ ಬರುದಿಲ್ಲ ನಿನಗ.
ಏ ತಳ್ಕೊಂಡ್ರಪ್ಪಿ ತಳ್ಕೊಂಡ್ರ.
ಹುಡ್ಸುದ್ ಹುಡ್ಸಿರಿ ಯಾವ ಮುಹೂರ್ತನಾಗ ಹುಡ್ಸಿರ್ತಿರು ಇಂತಾವ್ ಆಡ್ತಾರಲ್ಲ ನಮ್ ಕಿಮ್ಮದ್ ಕಳ್ಯಾಕ.
ಹಾ ಏನ್ ಜನಗಂಡದಾಗ ಹುಟ್ಟಾನ ಏನ್ ಸಾಕಾಯ್ತ ಅಂತಾರ.
ಕುಡು ನಮ್ ಹೊಳಸಾಲ ಹೊಳೆ ಒಯ್ದು ಬಿಡ್ತಾನ ಅವ್ನು, ಗೊತ್ತಾದ ತಿಂಡಿನ ಒಂದು. ಏ ಹೊಡಿಬೇಡ ನೀನು ಅವಂಗ ಹೊಡಿತಿಲ್ಲ, ಹುಮ್ರಗತೆ ನೆಟ್ಟ ಕುಂಡ್ರದ್ ಕಲಿ.
ಏನಾಗತ್ತ ಅವನು?
ನಿನಗ ಏನ್ ಯಾಕ ಹೋಗಲಾಕ ಇವನು ಮಗ ಅದಾನವ.
ಯಾಕಾರ ಹಳೆ ಆತ ಇರ್ಲಿ.
ಹಳೆ ಆಲಿ ಏನ್ ಯಾಕ ಹೋಗ್ಲಾಕ ನೆಟ್ಟಗ ಇರುದ್ ಕಲಿಜಾರ. ಅವ್ನ್ ಸರ್ಸ ಕಡೆ ಅವ್ನ್ ತಗೊಂಡ್ ಏನ್ ಮೈ ಬ್ಯಾನ ಇದು ಮಾಡ್ಕೊಳೋದೇನ?
ಏ ಹಂಗ ಮಾಡ್ಬಾರ್ದ, ಬಂದಿರ್ತಾರ ಗೊತ್ತಾಗಲ್ಲ ಮನ್ಯಾಗ ಹ್ಯಾಂಗ ಮಾಡ್ಬೇಕ?
ಏ ಸರ್ದು ಕುಂಡ್ರು ಆ ಕಡೆ, ಅಲ್ಲೇನ ಮೋತಿ ನೋಡಿ ಸರ್ದು ಕುಂಡ್ರ. ನಿನ್ ನೋಡ ಬಂದೆ ನಿಮ್ ಅಕ್ಕ ನೋಡ ಬಂದಿವೋ?
ಇರ್ಲ ಇರ್ಲ ಸಣ್ಣ ಅದಾನ.
ಯಾ ನೀರ್ ಐತಿ ಮತ್ ಕಿಸಬಾಗಿ ಮಾತಾಡ್ತಿಲ್ಲ, ನೆಟ್ಟಗ ಕುಂಡ್ಸದ್ ಕಲಿ ಅವನು.
ಏನ್ ತಯಾರ ಆಗ್ಯಾಳಿಲ್ಲ?
ಅಯ್ಯ ಏನ ಹೇಳ.
ಜಲ್ದಿ ನೋಡಿ ಕರ್ಕೊಂಬ.
ಜಲ್ದಿ ಮಾಡ್ರಿ ನಮಗೂ.
ಚಾ ತೋರ್ಪನಾರ ಕುಡ್ರಿ ಚಾ.
ಆಯ್ತಾಯ್ತ್ರಿ, ಕುಡಿತೀರಿ ನೀವು?
ಆಯ್ತ್
ಕುಡ್ರಿ ಪೌನ್ಯಾರ.
ಕೊಡ್ರಿ, ನೀವು ಕೊಡ್ರಿ ಬರಾಬರ.
ಆಯ್ತ್ ಆಯ್ತು ಕುಡಿ ತೋರ್.
ಕುಡಿ ಕುಡ್ರಿ.
ಅಣ್ಣ ಬರೇ ಏನ್ ಚಾನ ತರ್ತಾರ ಹುಡುಗಿನ ಕರಸ್ತಾರ?
ಹುಡುಗಿನ್ ತರ್ತಾರ ಸುಮ್ಮಿರೋ, ಜಾಕ್ ಜೀವ ತಿಲ್ಲತ್ತಿದಿ.
ಏನಲ್ಲ ತಾನ್ರಿ ಪೌನಾರ?
ಏನಿಲ್ಲ, ಹುಡುಗಿ ನೋಡು ಆಸೆ ಐತಿ ಹುಡುಗಗ.
ಏ ಆಯ್ತ ಚಾರೇ ಕುಡಿಲಿ ಕರಸ್ತನ್ಲ.
ಜರ ಅವಸರ್ಲೆ ತಯಾರ್ ಮಾಡತ್ ಹೇಳ್ರಿ, ನಾವು ಹೋಗ್ಬೇಕು, ಮಳಿ ಬೆಳಿ ಬರ್ತಾವು.
ಆಯ್ತ್ ಆಯ್ತ್ ತಯಾರಾಗೈತಲ್ಲ, ಬರೇ ಚಾರೇ ಕುಡಿತೀರಿ ಎಲ್ಲಿ ನೀವು?
ಎಲ್ಲಾ ನಮ್ ದನವ ಹೊಳ್ಯಾಗ ಹೊಂಟಿರ್ಬೇಕು, ಅದಾವ್ ನೋಡ್ತೀವಿ ನಾವು, ಹೋಗ್ತೀವಿ ಮನಿ ಕಡೆ.
ಏ ನೋಡ್ ಹೋಗಾಕತ್ರಿ.
ಮಳಿ ಬಂದೈತಿ ಮತ್ತ ಅವರು ಬರ್ಬರ್ತಾರಲ್ಲ.
ಏನ್ರಿ ಪೌನ್ಯಾರ ಕುಂಡಿ
ಆಯ್ತಾಯ್ತು, ನೋಡ್ರಿ ನೋಡ್ರಿ.
ಹಾ,
ಕರೆಂಟ್ ಹಚ್ಕೊಂಡ ಬರ್ತೀರಿ ಆ ಕಡದ?
ನಡೀದಪ್ಪ, ಎಲ್ಲ ಹಂಗೈತಿ ಸಂಸಾರ ಅನ್ನೋದು.
ಹಂಗೈತಿ.
ಚಾಲು ಮಾಡ್ರಿ, ಹೋರೆ ಕರ್ಕೊಂಬರ್ರಿ ಹುಡುಗಿನ.
ಕರ್ಕೊಂಡ್ ಬರೋದು ಅಲ್ಲೇ ನೋಡಿ ತೋರ್ಸುದು ಅದೇ
ಅಲ್ಲೇ ಹೋಗುಣತೆ. ಆಯ್ತ್ ಆಯ್ತ್ ನಡ್ರಿ ಪೌನ್ಯಾರ, ಅಲ್ಲೇ ಒಳಗೆ ಹೋಗುಣ್ರಿ, ಅಲ್ಲೇ ಅಲ್ಲೇ ತೋರ್ಸೋಣ.
ಅಟ್ ದೊಡ್ಡ ಹುಡುಗಿ ಐತೇನ್ ಏನ್ ಏನ್ರಿ ತಿಳಿಯಂತಿರ್ಲಿ.
ಏ ಇಲ್ರಿ, ಅಲ್ಲಿ ಅಲ್ಲೇ ತೋರ್ಸೋಣ ನಡ್ರಿ.
ಅದೇ.
ಏ ಅಟ್ ದೊಡ್ಡ ಆದ್ರ ಹುಡುಗಿ ಆದ್ರ ನಂಗೆ ಬರ್ಲಿ.
ಜಾಗ ಸಣ್ಣ,
ಏ ಹುಡುಗಿ ಇರ್ಲಾಕಿಲ್ಲೋ, ರೂಮ್ ಇದ್ದಿರ್ಬೇಕು, ಹಂಗ್ಯಾಂಗ ಹುಡುಗಿ ಬಂದ.
ಈಗ ಸಣ್ಣ ರೂಮ್ ಐತಿ ಅದ.
ರೂಮ್ ಐತಿಯಪ್ಪ.
ಅಣ್ಣ ಇವ್ ನೋಡಿ ಅವ್ ಮಲ್ಕೊಂಡಾನ.
ಹಾ ಆಯ್ತಾಯ್ತು ನಡ್ರಿ ನಡ್ರಿ.
ಏ ಹೇಳ ಏ ಹೇಳ ನಡಿ ಹೋಗುಣ.
ಏ ಹೇಳೋ ಗುಣ್ಯ ಶನಿಗಡಿ ತೊಗೊಂಡಾನು. ಎಂತ ಎಂತ ಮೊಮ್ಮಗ ಅದಾನ ಅವ ನಿನ್ ಮೊಮ್ಮಗ ಏನ್ ಏನಿವ ಒಳ್ಳೆ ತಗೊಂಬಂದಿಲ್ಲ.
ನಡ್ರಿ ನಡ್ರಿ ಅಲ್ಲೇ ಹೋಗುಣ್ರಿ.
ಮೊಮ್ಮಗ ಐತಿ ಅದೊಂದು ಚಾವ್ ಐತಿ.
ಬಂದ್
ಯಾನ್ ಸಣ್ಣತಿವ ಇವ್ರ್ಯಾರೋ ಮರ ಇಬ್ಬರು ಸಂಕಟ ಬಂದಾರಲ್ಲ, ಸುಮ್ಮ ತೋರಿಸ್ತಾರ, ಗಡಬಡ ಮಾಡ್ಬೇಡ.
ಹ್ಮ್, ಇನ್ನ ನೀವ್ ನೋಡ್ಕೊರಿ ಎಲ್ಲ, ನಾ ಹೋಗ್ತೀನಿ.
ಹಾ ರೀ ಆಯ್ತಾಯ್ತು, ಹೋರಿ ನೀವು ಹೊಲ ಕಡೆ ಹೋರಿ, ನಾವು ಮಾತಾಡ್ತೀವ್ರಿ.
ಆಯ್ತ
ಮಾತಾಡ್ಲಿ ಎಲ್ಲ
ಆಯ್ತಾಯ್ತು ರೀ.
ಆಯ್ತಾಯ್ತು ತೋರ್ಸ್ನಾ ತೋರ್ಸಿ ಕಳಿಸ್ನಾ ನೋಡು
ಹ್ಮ್
ಹಾ ಹ್ಮ್ ಮಾತಾಡ.
ಮಾತಾಡ. ನೋಡ್ರಿ ಬಿಗ್ರ ಹುಡುಗನ್
ನಾನು ನೋಡ್ತಿಲ್ಲ ಪೌನೆ, ಹುಡುಗ ಪಸಂದ್ ಆಯ್ತು ನಮ್ದೇನೈತಿ.
ನೋಡಿ ಕೇಳ ನೋಡು ಹುಡುಗನ ಏನಂತ.
ಏನ್ ಬರೇ ಮುಚ್ಚೊಂದ್ ಕೊಂಡಿರ್ತ ಮಾರಿ ತೋರ್ಸ.
ಏ ತೆರ್ಸೋಣ್ರಿ, ತೆರ್ ತೆರ್ಸೋನ್ ತೆರ್ಸೋನ್ ತೆರ್ಸೋನ್.
ಯಾನು ಪೌನೆ ತೆರ್ ತೋರ್ಸತ್ ಹೇಳಲ್ಲ, ಹಿಂಗ್ಯಾಂಗ ಏನ್ ಪದ್ಧತಿ ಐತಿ ನಿಮ್ದು?
ಏ ಆ, ತಂಗಿ ಆ ಹುಡುಗನ ಮಾರಿತಿಗಿ.
ಇವು ಗಿಚ್ಚದ
ಹ್ಞೂ ಗಿಚ್ಚದಾವ, ಎರಡು ತೊಗೊಂಡ್ ಹೋಗ್ಕ ಗಿಚ್ಚದಾವ.
ಮನ್ಯಾಗ ಪೌಡರ್ ಅದು ಇಟ್ಟಾಳ.
ಪೌಡ್ರ್ ತೊಗೊಂಡ್ ಏನ್ ಮಾಡೋದು? ಮೊದಲ ಹುಡುಗ್ಯಾರ ಸಿಗೋಲು, ಮೊದಲು ಹುಡುಗಿನ ನೋಡು, ಪೌಡ್ರ್ ಏನ್ ಮಾಡೋದು?
ಏ ತಮ್ಮ ನಿನಗ ಹುಡುಗಿರಿ ಹೆಂಗ ಅನಸ್ತತಿ?
ಚಲೋ.
ಚಲೋದಾಳೆ ಈಗ ಹೇಳ ಮತ್ತೆ ಪೌನ್ಯಾಗ ಏನದ?
ಮ ಅದನ್ ನೋಡ್ಲ ಅದನ್ ನೋಡ್ಲ ಅದನ್ ಬಿಟ್ಟು ಪೌಡ್ರ್ ಹೆಂಗ ಹಚ್ಕೊಂಡಾಳ, ಇದನ್ನ ಹಚ್ಕೊಂಡಾಳ.
ಹೇಳ್ರಿ ಪೌನ್ಯ, ಹುಡುಗ ಹುಡುಗ ಸಣ್ಣ ಐತಿ ನಡೀದ್ರಿ ಪೌನ್ಯಾರ.
ನಾವ್ ಅಪೂಪ್ರ ಬೆಳೆಸಿದೀವಪ್ಪ, ಒಂದೈತ ನಾನ ಅಪೂಪ್ರ ಬೆಳೆಸಿದ್ವು.
ಪೌಣ್ಯ ಅದ್ನು ನಿನ್ಗೆ ಹೇಳ್ಬೇಕೇನು, ಏನ್ ಸಣ್ಣವದಿ?
ಆ ಇಲ್ರಿ ಬಿಗ್ರ, ಅದನ್ನ ಸಲುವಾಗಿ ನಾವ್ ಹೇಳತ್ತಿದೀವ್ರಿ.
ಮತ್ತ ನಾಲ್ಕ್ ಮಕ್ಳ ತಂದೆದಿ, ಇದ್ನು ಹೇಳ್ಬೇಕು. ಹುರುಪ್ನ್ಯಾಗ ನಡೀದೆ, ಯಾಕೆ ವಿಚಾರ ಮಾಡತ್ತಿ ಆಟ?
ಆಯ್ತ್ ಆಯ್ತ್ ನೋಡ್ರಿ ನೋಡ್ರಿ ಏನೇನ್ತಾರ ನೋಡ್ರಿ.
ಮತ್ತ ನೋಡ್ಲಿ,
ಇವು ಮೂರು ನಿಮ್ಮ ಅನ್ರಿ?
ಇಲ್ಲ ಮಂದಿ ಹೋದವ ಮೂರ್ ತೊಗೊಂಡ್ ಏನ್ ಮಾಡ್ತೀವಿ? ಮಳ ಹಡಿಸಿಕೊಂಡ ಒಯ್ದ ಏನ್ ನೋಡ್ಲಾಕ್ ತೊಗೊಂಬಂದಿದ್ದೆ, ಅದನ್ನ ಬಿಟ್ಟು ಮೂರು ಅರವತ್ ನಿನಗೇನ್ ಮಾಡೋದಿ ಅದ? ನೋಡಿ ಹೆಣ್ಣು ಒಂದು ಪಸಂದ್ ಮಾಡ ಮೊದಲ. ನೀವು ಕುಂಡ್ರಿವಾ
ಆಯ್ತ್ ನೋಡ್ರಿ.
ಏನ್ ಬಿರ್ಸದಿ ಯಾವ ಮಾತ್ನಾಗ? ಆಯ್ತ ಸರಳ ಐತಿಲ್ಲ, ಸಣ್ಣ ಬಿಡ್ರ ಬುದ್ಧಿ ಕಲಿಸಿಲ್ಲೋ ಹೆಂಗ ಏನಿ?
ಈಯಪ್ಪ ನಮ್ಮ ಅಲ್ರಿ ಅವ್ರ ಬಿಗ್ರ
ಯಾರು ಮತ್ತಿವ
ನಿಮ್ಮ ಅಲ್ರಿ?
ಮಂದಿ ಫ್ರೆಂಡ್ ಗೆಳತ್ಯಾರ ಅದಾರ.
ಗೆಳತ್ಯಾರ ಗೆಳತ್ಯಾರ ಮಕ್ಕಳನ್ನು ಇಲ್ಲೇ ತಂದಿಟ್ಟಿ ಅಂತ ಕಾಣ್ತತ್ ನೀ.
ಅವ್ರ ಮೂರ್ ಮೂರ್ ಮಕ್ಳಾಗ್ಯಾವ ಅವ್ರು. ಮೂರ್ ಮೂರ್ ಮಕ್ಳ ಅದ, ಆಕಿ ನೋಡ್ಲಾ ಬರ್ತಾರ ಕರ್ಸ್ಕೊಂಡಾಳ ಆಕಿ.
ಹಾ ಅನಾನ ಕರಿ ಮರಿಕ್ ಹಿಂಗ್ ಮಾತಾಡ್ತಾಳ ಅಡ್ಡ ತಿಡ್ಡ ನನಗ.
ಹಂಗ ಮಾತಾಡ್ಬ್ಯಾಡ್ರಿ,
ಇರ್ಲಿವ ದಕ್ಷಿಣ ಹೋದ್ರೆ ಹ್ಯಾಂಗ್ ನೋಡ.
ಇರ್ಲಿ ತಂಗಿ, ಇರ್ಲಿ ತಂಗಿ, ಗಪ್ಕೊಂಡ್ರು.
ನಾನು ಹೆಂಡ್ತೀನಿ ನಿನ್ ಹೆಂಡ್ತಿದ್ದಂಗೆ ಗೊತ್ತಾಗುದಿಲ್ಲ ತಂಗಿ, ಏನ್ ಇದ್ನು ಹೇಳುವ. ಇರ್ಲಿ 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 ನಡಿದ ಮಾತಾಕತಿ. ನೀನು ಹುಡುಗ ಯಾನ್ ಕೇಳಾವ್ದಿ ಕೇಳು, ನಾನು ಹುಡುಗಿ ಒಂದ್ ನಾಲ್ಕು ಮಾತು ಕೇಳ್ತನು.
ಏನಪ್ಪಾ ಹುಡುಗಂದ ಏನೇನೈತ್ರಿ ನೌಕರಿ ಗಿಗ್ರಿ ಏನೇನ?
ಏ ನಂದಿರ್ ಕೇಳ್ತ್ರಿ, ಸಿಕ್ಕಂಗ ಹೊಲ ಸಿಕ್ಕಂಗ ಆಸ್ತಿ.
ಹುಡುಗಂದು ಯಾನ್ ಕೇಳಂಗಿಲ್ಲ ಪೌಣೆ. ಈಗ ಹುಡುಗಂದು ಈಗ ಹೇಳಿದ್ರೆ ನಿನ್ ಖರೆ ಅನಸ್ತತಿ ಸುಳ್ಳು ಅನಸ್ತತಿ ಗೊತ್ತಿಲ್ಲ.
ಹಾ ಹೇಳ.
ಅಟ್ಟ ಹುಡುಗಂದು ಇಷ್ಟಂಟ ಐತಿ.
ಹ್ಮ್
ಹುಡುಗ ಯಾನ್ ಆರಾಮ್ ತಿಂದು ಉಂಡು ಮನ್ಯಾಗ ಅದಾನ.
ಹ್ಮ್
ನಿನ್ನ ಮಗನ್ ಕೊಟ್ಟೆ ಅಂದ್ರೆ ಯಾನ್ ಚಿಂತಿನ ಇಲ್ಲ, ತುಪ್ಪದಾಗ ಬಿದ್ದಂಗೆ ನಿನ್ ಮಗಳಿಗೆ, ಒಟ್ಟ ಏನ್ ಟೆನ್ಷನ್ ಇಲ್ಲ.
ಹ್ಮ್ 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 ಹ್ಮ್.
ಹಂಗೈತಿ ಅವರ. ಮತ್ ನೀ ಹೆಂಗೈತಿ ಇದಕ್ಕ?
ಹಾ, ಏನು ಕುಡ್ತೊಳದ್ ಮಾತಾಡ್ತೀರ ಏನ?
ಕುಡು ತೋದಿಲ್ಲ ಹುಡುಗಿಗೆ ಕೇಳು, ಹೆಂಗ್ ಮಾಡತ್ತಿ, ಹುಡುಗ ಪಸಂದ್ ಐತಿ ಕೇಳ್ತೀನಿ ನಾನ.
ಅಕ್ಕೆ ನನ್ನ ಮಾತು ಎಂದು ಮೀರುದಿಲ್ಲ ಬಿಡು.
ಯಾರ ಮಾತ್ ಯಾರ್ ಕೇಳ್ತಾರ ಪೌಣ್ಯ? ಕೇಳಂಗಿಲ್ಲ. ನಾನು ಕೇಳ್ತೀನಿ ಒಂದ್ ಹುಡುಗಿಗೆ ಮಾತ, ಹೆಂಗ್ಯಾಕ್ ಮಾಡತ್ತೀವಿ?
ಕೇಳ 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 ನೋಡು.
ನಿನ್ ಹೆಸರೇನವ?
ಸಂಗೀತ ರೀ.
ಹ್ಮ್, ಮತ್ತ ನಿಮ್ಮ ಅಪ್ಪನ ಹೆಸರ?
ನಮ್ಮ ಅಪ್ಪನ ಹೆಸರು ಶಂಕ್ರ್ಯ ರೀ.
ಶಂಕ್ರಿಯ.
ಹಾಂ ರೀ.
ನಿಮ್ಮ ಅವ್ವ ಎಲ್ಲಿಗಾಳು ಕಾಣಿಸ್ಕೊಳ?
ನಮ್ಮ ಅವ್ವ ಹೊಲ್ದ ಕಡೆ ಹೋಗ್ಯಾಳ ರೀ.
ಒಂದ್ ಕಡೆ ಹೇಳು.
ಹಾಂ ರೀ.
ಬರ್ಬೇಡ. ಸಾಲ ಏಟಾಗೈತಿವ?
ಸಾಲಿ ಹನ್ನೆರಡು ರೀ.
ಹನ್ನೆರಡು ಆಗೈತಿ. ಪಾಸ್ ಫೇಲು?
ಪಾಸ್ ರೀ.
ಪಾಸ್ ಆಗಿದೆ. ಬಿರ್ಸ ಕಲ್ತೈತಿ ಹುಡುಗ ಸಾಲಿ.
ಅಪರೂಪ ಅಡಿಗೆ ಐತಿ ನನಗೆ ಕಲ್ಸಿದ್ವಿ ನಾವು.
ಹ್ಮ್, ಬರೋಬರಿ. ಮತ್ತ ಮಕ್ಕಳ ಏಟವ ನಿನಗ?
ಮಕ್ಳು ಹೆಂಗೆ ಹೇಳ್ರಿ ಮದ್ವಿ.
ಹಾ, ಏನ ಹೆಣ್ಣು.
ಏನು ತಮ್ಮ, ಏನ್ ಕೇಳೋದು ಕೇಳ್ತಿ, ಕೇಳೋದು ಕೇಳ್ತಿ, ಏನ್ ಹೆಣ್ ನೋಡ್ಲಾ ಬಂದಿರ ಇಲ್ಲಿ, ಏನ್ ಮಕ್ಕಳ ಮಾಡ್ಲಾ ಬಂದಿರ?
ಏ ಇಲ್ಲಪ್ಪ, ಇಲ್ಲ ಇಲ್ಲ ಪವನ, ತಪ್ಪು ಹೋಯ್ತು ನಡೀದಲ್ಲ ವಯಸ್ಸಾದ ಇನ್ನ ಹಂಗ ನಡೀದಿ. ಇರ್ಲ್ವಾ, ಹುಡುಗರಿ ಪಸಂದ್ ಅದಾನ ಇಲ್ಲಿ ನಿನಗ?
ಹಾಂ ರೀ.
ಪಸಂದ್ ಅದಾನು ಅಂದ್ರ ಹ್ಞೂ ಅಂದ್ರ ಮಾಡ್ನು ಮದ್ವಿದ.
ಹಾಂ ರೀ.
ಹಾ ನೋಡ್, ಮತ್ ಈಗ ವಿಚಾರ ಮಾಡ.
ನಾ ಹೋಗುನು ಒಳಗ್.
ಏ ಮಳ ಹಡಿಸಿಕಂಡ ಏನ ನೂರು ಪುರ್ಸದ ಒಳಗ್ ಹೋಗುನು ಒಳಗ್ ಹೋಗುನು. ಅಲ್ಲಿ ಶರ್ಟ್ ಖುಲ್ಲಾ ಐತಿ, ಹಿಂದ ಪವನ ಹೋಗ್ತೀರ ಇಬ್ರು?
ಯಾವತ್ತು
ಹ್ಞೂ ಹೋಲಕ್ತಾರ ಬಿಟ್ನಂದ್ರ ಕಿವಿ ಗಡ್ಡ್ಯಾಗ ಒಂದ್ ಕುಂಡ್ರ ಒಂದಿರ ಪವನ ಜೋಡಿ ಮಾತಾಡ್ತಾರ ಮೊದಲ.
ಅವನ್ಯಾ ಏನಂತ ಹುಡುಗ
ಯಾನ್ ಇಲ್ಲ ಪವನೆ, ಆ ಹುಡುಗಿನ ಮಾತಾಡ್ಸ್ನತಿ.
ಮಾತಾಡ್ತತೆ ಮಾತಾಡ,
ಹಾ, ಕೋಲಿಂದ ಕಳ್ಸುನು ಮಾತಾಡ್ಲಕ್ ಪವನೆ.
ಇಲ್ಲೇ ಮಾತಾಡ್ತಮ್ಮ,
ಇಲ್ಲಪ್ಪ
ಇಲ್ರಿ, ಇಲ್ಲೆಲ್ಲ
ಕೋಲೇದಾಗದ್ ಬ್ಯಾಡ.
ಪವನೆ, ಈಗಿನ ಹುಡುಗರು ನಾಸ್ತಾವು, ಮುಂದ್ ಮಾತಾಡಂಗಿಲ್ಲ. ಕೋಲಿದಾಗ ಮಾತಾಡ ಐದ್ ಮಿನಿಟ ಕಂಡಪ್ ನಾಸ್ತದ ಹುಡುಗ.
ನಾವ್ ಬಾಳ ನಾಸ್ತೀವ್ರಿ.
ಈಗ ನಾನು ಮುಂದೆ ಎಷ್ಟ್ ನಾಚ್ಲತ್ತಾನ್ರಿ, ಮತ್ತೆ ಒಳಗ್ ಹೋಗಿ ಏನ್ ಮಾತಾಡ್ತೇನೆ?
ಇರ್ಲಿ ನಡೀದ ಪವನ್ಯ. ಈ ಹುಡುಗಿ ಬರಬರಿ ಕೇಳ್ದ್ವಿ ಎಲ್ಲ ಆಯ್ತು. ತಂಗಿ, ಹುಡುಗನ್ ಜೋಡಿ ಒಂದ್ ಐದ್ ಮಿನಿಟ್ ಫ್ರೀ ಆಗಿ ಮಾತಾಡಿ ಬಾರಬಾ ಹೋಗಿ.
ಹಾಂ ರೀ.
ಹೆಂಗ ತಂಗಿ ಹೋಗಿ ಮಾತಾಡ್ತೇನೆ ಏನ?
ಹಾಂ ರೀ.
ನಾನು ಅಲ್ರಿ.
ಮಾತಾಡ.
ನೀ ಎದಕ್ ಹೋತಿ ಯವ್ವ? ಚುಪ್ಪುತ್ರೊಳಗ ಕರ್ಡಿ ಕರಡಿ ಬಿಟ್ಟಾಗ ನೀನು ಒಳಗ್ ಹೋತೇನೋ ಒಳಗ ಕುಂಡ್ರಿ, ಇಲ್ಲೇ ಕೂತಿದಿ.
ಆಕಿನೂ ಕರ್ಕೊಂಡ್
ಹ್ಞೂ, ಆಕಿನೂ ಒಯ್ ಈಕಿನೂ ಒಯ್, ನಾವ್ ಹೊಯ್ಕೋತ ಹಳ ಹಿಡ್ದು ಹೋಗ್ತೀವಿ ಹಾದಿ ಹಿಡ್ದು.
ಇಲ್ಲ ತಮ್ಮ ಮಾತು ಹೊಳ್ ಹೊಳ್ ಹುಡುಗಿ ಏನ್ರಿ ಅಂತತಿ?
ಏನು ಇಲ್ಲ ಪವನ್ಯ, ಹುಡುಗಿ ನೋಡು ಹುರುಪ.
ಆಯ್ತ ಆಯ್ತ, ಕಳ್ಸ್ ಕಳ್ಸ್. ಆ ಕೊಲೆದ ಮಾತಾಡಿ ಬರ್ತೀನಿ ತಂಗಿ, ಕರ್ಕೊಂಡೋಗ್.
ಹಾ, ಹೋಗ್ಬೇಡ.
ಒಲೆ ಎಲ್ಲೈತ್ರಿ ನಮ್
ಹೊರ ಹೊರೆ.
ನಾ ಹೋಗ್ತೀವಲ್ರಿ.
ಶೆಡ್ ಎಲ್ಲೈತ್ರಿ?
ಶೆಡ್ ಇಲ್ಲೇ ಐತಿ.
ತಮ್ಮ ಚಡ್ಡಿ ಇಲ್ಲಿ ಬೇರಿಂಗ್ ಐತಿ.
ನಿಮ್ಮ ಹೆಸರೇನ್ರಿ?
ಸಂಗೀತ ರೀ. ನಿಮ್ಮ ಹೆಸರು ರೀ?
ನಮ್ದು ಹೆಸರು ಪುಷ್ಪರಾಜ್. ಮಾರಿ ಅದು ತೋರ್ಸ್ರಿ ಅಲ್ಲಿ ನೋಡಿ.
ಯಾ ಹ್ಞೂ ಯಾರ್ರಿ ಇವ? ಎದಕ್ ತರ್ಲ ಬರ್ಲತ್ತಾನ ತಮ್ಮ?
ನಮ್ಮ ತಮ್ಮ ರೀ.
ಎಲ್ಲಿ ಹೋದಲ್ ಬೆನ್ನ ಹತ್ತಿ ಬರತ್ತಾನನ್ರಿ.
ಹಾಂ ರೀ.
ತಮ್ಮ ಹೋಗಿ ನೀರ್ ತುಂಬ ಹೋಗಿ.
ನಂಬರ್ದಿಲ್ಲ.
ಏ ತುಂಬ ಚಾರ್ ತುಂಬ ಕಡಿ.
ಕುಡ್ದಿಲ್ಲ ಆಗಲೇ.
ಯಾವ ಎದ್ದು ಹೋಗು, ನಾವು ಪರ್ಸನಲ್ ಮಾತಾಡೋರ್ದೆ ಹೋಗು
ಮತ್ತೆ
ಹೋಗು ಹೋಗು.
ನೀನು ಹೋಗ.
ನಾವಾದ್ರ ನಿಮ್ಮ ಅಕ್ಕನ ಸಂಗಟ ಮಾತಾಡೋರ.
ನಾ ಮಾತಾಡ್ತೀನಿ.
ನೀ ಏನ್ ಮಾತಾಡ್ತಿ? ನಡ್ರಿ, ಇವೇನ್ ಮಾತಾಡಂಗ್ ಕಾಣೋದಿಲ್ರಿ, ಮುಂದ್ ನಡ್ರಿ ಹೇಳ್ರಿ. ಕುಂಡ್ರಬೇಕಲ್ಲ ಅಲ್ಲಿ ಮಾತಾಡ್ತಿದ್ದೆವು.
ಆಯ್ತ್ರ ಮಾತಾಕತ್ತ ಮುಗುದಿಲ್ಲ.
ಅಲ್ಲೆಲ್ಲಿ ಮಾತಾಡ್ಕೊಡ್ತಾರ್ರಿ? ಅವ್ನ್ ಬೆನ್ನ ಹತ್ತನ್ರಿ ಶನಿದೇವ್ರ ಹತ್ತಿದಂಗ.
ಅದು ಎದಕ್ ಹೋತಾನ ಇವ?
ಮಾತ ಇನ್ನ ಕೈ ಹಿಡ್ಲತ್ತಿದ್ದೇವ್, ಬಂದ್ ಕೂತ ಬಿಟ್ರಿ ನೋಡು.
ಇಲ್ಲ, ಮುಂದ ಕೈ ಹಿಡಿದು ಕಾಲ್ ಹಿಡಿದು ಇರತತಿ. ಎಷ್ಟ್ ಹಿಡಿದೆ ಅವಾಗ ಏನ
ಮುಂದ್ ಹಿಡಿದ್ ಬೇರೆ, ಇಲ್ಲಿ ಹಿಡಿದ್ ಬೇಕ್ರಲ್ಲ.
ಅಂದ್ರೆ ಮಾತಾಡೋದ ಪಸಂದ್ ಐತಿ ಹುಡುಗಗೂ, ಏನ್ ಟೆನ್ಷನ್ ಇಲ್ಲ.
ಮಾತಾಡ್ದತ್ರೆ? ಹಾ.
ಮುಂದ ಯಾನ್ ಹುಡುಗ ನಮ್ ಕೇಳ್ತೀರಿ ಕೇಳಿ.
ಹ್ಮ್ ಏನಪ್ಪಾ ತಮ್ಮ, ನಿನ್ ಹೆಸರೇನು?
ಪುಷ್ಪರಾಜ್.
ಪುಷ್ಪರಾಜ್.
ಹಾ.
ಹಾ, ಏನ್ ಮಾಡ್ತಿ ದಗದ?
ನಾವ್ ಏನಿಲ್ರಿ, ಒಟ್ಟ ಎಲ್ಲಾ ತರ ಆಳುವ ಮೇಲೆ ಐತ್ರಿ.
ಹಾ.
ದೋನ್ಶೆ ಎಕರೆ ಹೊಲ ಐತ್ರಿ.
ಹಾ.
ಆಯ್ತ್ ಹೊಲ ಅದ್ರಿ.
ಮತ್ ಒಂದ್ ಎಕರೆ ಅಟ್ಟ ಹೊಲ ಆಯ್ತು ಏನ್ ಮತ್ ಏನಾಯ್ತು?
ಏ ವಿಮಾನದ ಎಲ್ಲ ಅದಾವ್ರಿ.
ಹಾ ಹಾ
ಹುಡುಗಂದ ಯಾನ್ ಕಿಮ್ಮತ್ ಇಲ್ಲ ಪೌನ್ಯ, ಕಂಡಾಪಟ್ಟೆ ಅಸ್ತಿ.
ಹಾ ಹಾ
ಇವ್ ಅವ್ರ ತಾಯಿ ತಂದೆ ಒಬ್ಬ ಮಗ.
ಹಾ
ಸಿಕ್ಕಂಗ ಹೊಲ.
ಆ ಚಿಕ್ಕ ಬಡಸರಿ ಏನ್ ಹೊಳಿ ಹಾದತ್ತೆ, ನೀರ್ ಹೊಂಟಾದಾಗ ಆಯ್ತ ದೋನ್
ಹಾ ಹಾ.
ಅದ್ ನಮ್ ಹೊಲದ ಮ್ಯಾಗಿಂದ ರೀ ಹೊಂಟಾವ್ರಿ.
ಎಕರೆ ದೋನ್ ಎಕರೆ ನೀರಾವರಿ ಇವ್ರದೇ
ಇವ್ರದೇ.
ಹಾ ರೀ.
ಇವ್ರದೇ ಅಲ್ಲ.
ಈಗ ಏನೈತ ಹೊಲ್ದಾಗ?
ಈಗ ಏನೈತಿ ಪವಣೆ, ನೀರ್ ಬಂದು ಎಲ್ಲ ಹೊಳಿ ಬಂದೈತಿ, ನೀನ್ ಗೊತ್ತಿದ್ದ ಮಾತೈತಿ, ನ್ಯಾನ ಇರ್ತೈತಿ.
ನೀರ್ ಅದಾವ್ರಿ ಈಗ.
ಈಗಂತ್ರು ಏನ ಸತ್ಯನಾಶ ಆಗಿರ್ತದ್ರಿ.
ಹ್ಮ್ ಏನು ಇಲ್ಲ ಅಲ್ಲಿ.
ಏನ್ ಈಗ ಹೆಂಗ್ ಹೆಂಗ್ ಮಾಡೋದ್ ಹೇಳಿ.
ನೀ ಹೆಂಗೈತಿ ಪವಣೆ, ಹಂಗ ನಮ್ದೇನೈತಿ?
ನಿಮ್ ಮ್ಯಾಗ ಬಿಟ್ಟಿದ್ದ, ನಮ್ ಹುಡುಗಂತ್ರು ಹ್ಞೂ ಅಂದಾಯ್ತು.
ನಮ್ದು ಹುಡುಗದ ಕಬೂಲ್ ಐತಿ,
ಹ್ಞೂ ಅಂದೇವ್ರಿ ನಾವು.
ಹಾ.
ನಮ್ದೇನಿಲ್ಲ. ಹ್ಞೂ ಅಂದ್ರೆ ಹೋಳಿಗೆ ಹೊಡಿ ತೆಗದೈತಿ, ಮತ್ತೇನೈತಿ ಪವಣೆ?
ಹೊಡಿನು ಅಂದ್ರ ಹೊಡಿನು, ಕುಡುದು ಬಡುದು ಏನೇನ್ ಮಾತಾಡ್ತೀರಿ ಮಾತಾಡ್ರಿ.
ಏಯ್ ಹೇಳತ್ತನ ಸುಮ್ ಬರ್ತಿಲ್ಲೋ ನೀನೇ ಹೇಳ ಪವಣೆ, ಯಾನ್ ಕುಡ್ತಿ ಹುಡುಗಗ? ಈ ಬೆಳ್ಳಿ ಏಟ್ ಹಾಕ್ತಿ, ಬಂಗಾರ ಏಟ್ ಹಾಕ್ತಿ, ರೊಕ್ಕ ಏಟ್ ಕೊಡ್ತಿ, ಯಾನ್ ಹೇಳಿ ಕುಡ್ತಿ ಬಿಡು.
ಹುಡುಗಕ್ ಒಂದ್ ರೂಪಾಯಿ ಕುಡುದಿಲ್ಲ.
ಹಂಗ್ಯಾಂಗ ಪವಣೆ?
ಹ್ಯಾಂಗೋ ಪಾವನೆ, ದೊಡ್ಡ ಎಕರೆ ಹೊಲ ಐತಿ,
ಹಾ,
ಬಾಳ
ವಿಮಾನ ಐತಿ, ಎಲ್ಲಾ ಐತೈತಿ, ಮತ್ ಹುಡುಗಿಗೆ ಏನ್ ಕುಡ್ತಿ ಅಂತ ಕೇಳ್ತಿ.
ಮನುಷ್ಯದ ಏನದ ಯೋ ಪವಣೆ, ದೋನ್ ಎಕರೆ ಹುಡುಗನ ಹೊಲ ಐತಿ, ಪಾಂಚ್ ಎಕರೆ ಕಬ್ಬು ಮೊನ್ನೆ ಹೋಗಿ, ಹ್ಯಾಂಗ ಪವಣೆ ಹಿಂಗಾದ್ರ?
ನಾ ಮಂತ್ಯಾಕ ಏನು ಇಲ್ಲ. ಮ
ಬಾಳ ಬೇಡ ಬೇಡ್ರಿ, ಅರ್ಧ ಅರ್ಧ ಕ್ವಿಂಟಲ್ ಬಂಗಾರ.
ಏಯ್ ಸುಮ್ ಕೊಡ್ರ, ಹೇಳ್ತಾನ ಸುಮ್ಮ, ಹಂಗ್ಯಾಕ್ ಮಾಡದಿ?
ಹ್ಯಾಂಗ್ ಮಾಡ್ತಿ ಹೇಳ ಪಾವನೆ, ನಮ್ ನಮ್ ಕಡೆ ಏನು ಕುಡ್ದಾಗುದು.
ಯಾನ್ ಪವಣೆ, ನಾ
ಹೆಣ್ಣ ಹೆಣ್ಣ ಕಾಯಿ ಒಂದ್ ಕುಡ್ತೀವ್, ತೋಳಾರ ತೋರ್, ಹೊಲಾದ್ರ ಎದ್ ನಡ್ರಿ.
ನಾ ಹೇಳ್ದಂಗ ಕೇಳ ಪವಣೆ, ಹುಡುಗಗೇನ್ ಬಾಳ್ ಬೇಡ. ಆ ಕಡೆ ಹೊಳಿ ಬಂದೈತಿ, ಹೊಲ ಅಂದ್ರೆ ಎಲ್ಲಾ ಹೋಗೈತಿ ನೀರಾಗ. ಯಾನ್ ನಿಮ್ದು ಇದ್ದಿದ್ ಒಂದ್ ಹತ್ತ್ ಎಕರೆ ಮಾಡಿ ಐತೆ, ಹುಡುಗನ ಹೆಸರಲ್ಲಿ ಹೆಚ್ಚ ಬಿಡ್ರಿ ಅದೊಂದ್. ಮತ್ ಯಾನ್ ತಿರ್ಗ್ಯಾಡ್ಲಾಕ ಅವಂಗ ಹಿಂಗ ಒಂದ್ ಕಾರ್ ಗಾಡಿ ಕೊಂಡಿಸ್ಕೊಡ್ರಿ ಒಂದ್.
ಬಿ ಎಂ ಡಬ್ಲ್ಯೂ ಬೇಕು.
ಏಯ್ ಏನ್ ಡಬ್ಲ್ಯೂ ಮಾರ್ಯ, ಸುಮ್ ಕುಂಡ್ರು ಹೇಳತ್ತನಿಲ್ಲ, ಒಂದ್ ಅರವತ್ತೊಲಿ ಬಂಗಾರ ಹಾಕಿ ಬಿಡ್ರಿ, ಮುಗಿಸ್ಬಿಡ್ನು.
ಈಗ ನೀವ ಹೇಳ್ತಿರ ನಾಳೆ ತಂದೆ ಬಸ್ಲಿ. ನನ್ನ ಕಡೆ ಮಾತ್ರ ಒಂದ್ ರೂಪಾಯಿ ಕುಡ್ದಾಗುದಿಲ್ಲ.
ಯಾನು
ನಮ್ಮ ಹತ್ತು ಎಕರೆದಾಗ ಹೊಲ್ದಾಗಿನ ಮಡ್ಯಾಗಿನ ಒಂದ್ ಕಡ್ಡಿ ಕುಡುದಿಲ್ಲ.
ಯಾನ್ ಪೌಣೆ ಪೌಣೆ ಮಾತಾಡೋದು ಮಾತಾಡ ಪೌಣೆ, ಹಿಂಗ್ಯಾಂಗ ಮಾತಾಡತ್ತೆ?
ಹುಡುಗಿನ ಒಂದ ಕಾಯಿ ಒಂದ ಕೊಡ್ತೇವ್, ತೊಳಾರ ತೋರಿ ಕಾಯಿ ಕನ್ನೆ ಅಟ್ಟೆ. ಪವನ್ಯಾ ನಮ್ ಕಡೆ ನಿಗುಲ್ ಇನ್ನ ಹಿಂದ ನಮ್ಮ ಹುಡುಗರದಾವ.
ಹಿಂಗ್ ಹಿಂಗಲ್ಲ ತನ ಪೌಣೆ, ಹೆಂಗ್ ಮಾಡುದು
ಹೆಂಗ್ರಿ ಮಾಡಿ ಮುಗಿಸಿ ಹುಡುಗಿ ಗಿಚ್ಚಿ.
ಮಾತಾಡಿ ಮುಗಿಸ್ನು. ನಮ್ಮ ಹುಡುಗನು ಅಲ್ಲ ತನ ಪೌಣೆ, ರಗಡ್ ನಮ್ಗೆ ಸುಟ್ಲ ಸುಡ್ಲಾರದ ಆಸ್ತಿ ಐತಿ, ದೇವ್ರ ಕೊಟ್ಟು ಮರ್ತಾನ. ನಮ್ಗ ಏನ್ ಮಾಡೋದು ಹೆಚ್ಚಿಂದ ಕನ್ಯಾಮ್ ಕೊಟ್ರ ಸಾಕಲ್ಲತನ. ಮತ್ತೇನೈತಿ, ಹ್ಞೂ ಅಂದ್ ಮುಗಿಸ್ಬಿಡ್ನು.
ಹಂಗಂದ್ರ ನಮ್ಗೇನ
ಈಗ ನಿಮ್ಮದಟ್ಟ ಆಯ್ತ್ರಿ. ನಮ್ ಹುಡುಗಿಗೆ ಏನ್ ಹಾಕೋರ್ ನೀವು?
ನಿಮ್ ಹುಡುಗಿ ಒಂದು ದುಡ್ಡು ಖರ್ಚು ಮಾಡಿ ಒಂದ್ ರೂಪಾಯಿ ಹಾಕಂಗಿಲ್ಲ ತಮ್ಮ ನಾವು.
ನಮ್ ಹುಡುಗಿಗೆ ಹೇಳ್ತಿ ಕೇಳ್ರಿ, ಏನಿಲ್ಲ ಒಂದ್ ಇಪ್ಪತ್ತೈದು ಮೂವತ್ತು ತಲಿ ತನ ಬಂಗಾರ ಬೇಕು ನಮ್ ಹುಡುಗಿಗೆ.
ಹೇಳ ಎದಕ್ಕದ? ಯಾಕ ನಮ್ ಹುಡುಗನ ಹಾದಿ ಮೇಲೆ ಬಿದ್ದಾನ? ಏನ್ ಮಾತಾಡ್ತೀವೋ ಪೌಣೆ? ನಾ ಒಂದ್ ರೂಪಾಯಿ ನೀನು ಹಾಕ್ಬೇಡ, ನಾನು ಹಾಕಂಗಿಲ್ಲ. ನಿನ್ ಹುಡುಗಿನ ಕುಡ್ದು ನಾನು ಹುಡುಗ ಮದಿ ಮಾಡ್ಬಿಡು, ಮುಗಿದೋಯ್ತು.
ನಿಮಗ ಹೆಣ್ಣು ಬೇಕಾದ್ರ ಇಟ್ ಹಾಕ್ಬೇಕು ನೋಡ್ರಿ. ಇಟ್ ಹಾಕಿ ನಮಗ ಹತ್ತು ಲಕ್ಷ ರೂಪಾಯಿ ತನ ಕೊಡ್ಬೇಕು.
ನಾನು ಮಾತಾಡ್ತಾನ ಪೌಣೆ.
ನಿಮ್ ಹುಡುಗಿ ನಾಟಕ ಕೊಡ್ತೀರ ಇವನು ಕಳಿಸ್ತೀರಿ ಜೋಡಿ?
ಏ ಅವ ಅವ ಬೇಕಿಲ್ಲ, ಮನಿ ಉದ್ಧಾರ ಮಾಡ್ಲಾಕ ಬೇಕಲ್ಲ.
ಏನ್ರಿ ಅವಾಗಿನ ಹಿಡಿದು ಬೆನ್ನ ಹತ್ತಲ್ರಿ, ಸಾಕಾಯ್ತು ನೋಡ್ರಿ ಹೆಂಗ್ ಹೊಡಿತಾನ್ರಿ ಅಂತ ಹುಡುಗ ನೋಡ್ರಿ.
ಚೊಕ್ಲ ಮಗ ಅದ, ಲಾಸ್ಟ್ನೇ ಮಗ. ಏರ್ಲಿ ಸಂಭಾಳ್ಸೋ ಸಂಭಾಳ್ಸೋ ಸಾನ್
ಏರ್ ಏರ್ ಪೌಣೆ,
ಈಗ ಹೆಂಗ್ ಹೇಳ್ರಿ, ಮೂವತ್ತು ತಲಿ ಬಂಗಾರ, ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ.
ಯಾನ್ ನೋಡಿ ಮಾತಾಡುನ್ ತಮ್ಮ. ಏನ್ ಹುಡುಗಿ ಹುಡುಗ ಒಪ್ಪಂದ ಆಗ್ಯದ, ಮತ್ ನಾವ್ ನೀವು ಮಾತಾಡೋದು ಏನೈತಿ? ಹಿರಿಯರ್ ಕುಡಿ ಹ್ಞೂ ಅಂದ ಹೋಳಿಗೆ ಹೊಡೆದ್ ಬಿಡ್ನು.
ಮತ್ತ ಅದು ತಾಳಿ ಕಟ್ಟಡಿಗೆ ಬೇಕ. ತಾಳಿ ಕಟ್ಟಾಗ ನಾವ್ ಅಡ್ಡ ನಿಂತು ಬಿಡೋರು, ಕುಡುತನ ತಾಳಿ ಕಟ್ಟು ಬಿಡೋರು.
ಯಾನ್ ಪೌಣೆ, ನೀ ನೀ ಸಂಸಾರ ಮಾಡ್ಬೇಕತ್ತೆ, ನಾವ್ ಹುಡುಗಿನ ಸಂಸಾರ ಮಾಡ್ಬೇಕತ್ತೆ ಪೌಣೆ?
ಆ ಹುಡುಗಿ ಮಾಡ್ಲಿ ಬಿಡ್ಲಿ, ಆ ಹುಡುಗಿ ಹೆಸರು ಬೇಕು.
ಸುಮ್ಮ ಕುಂಡ್ರು, ಹಂಗ ಮಾತಾಡ್ಬೇಡ, ಊರ್ ತೆಗಿಬೇಡ ನಮ್ಗ.
ಮಾಡುದು ಪೌಣೆ.
ನೀವು ಏನ್ ಪೌನ್ಯಾಗ ಮನಿ ಮೈಸೂರ್
ಹುಡುಗಿರ್ ಲಾರಿ ಬೀಳಂಗಿಲ್ಲ.
ಮುಂದ ಅವ ಮುಂದ ಮುಂದ ಬಿಟ್ರು
ಮಾಡಂಗ್ ಕಾಣ್ತಾನ.
ಅಂತವನೇ ಕಾಣ್ತಾನೆ ಪೌಣೆ.
ಯಾವ ಕೇಳ್ಯಾರ
ನೋಡು, ಯಾವ ಹೇಳ ಯಾರು ಹೊಡಿಸ್ಕೊಂಡು ಹೋಯ್ದ
ಗೊತ್ತಿಲ್ಲ. ಇಪ್ಪತ್ತರಿಂದ ಇಪ್ಪತ್ತೈದು ತಲಿ ಬಂಗಾರ ಬೇಕು.
ಪೌಣೆ.
ನಮ್ಮ ಹುಡುಗರೇ ಹಿಂಗ ಮಗನೇ.
ಪೌಣೆ ತ್ವಾಟನೆ ಒಂದೆಲ್ಲ ನೀರಾಗ ಹೋಗಿತ್ತು. ಇಪ್ಪತ್ತು ತೊಲಿ ಬಂಗಾರ ಕನ್ಸ್ತೀವಿ ನಾವು. ನಾ ಮುಂದೆ ತಾಕ್ಲಕ ಅಟ್ಯಾಕ್ ಟೆನ್ಷನ್ ತೊಗೊಂಡಿ.
ಆಯ್ತಲ್ಲ ಪವನ, ನೀ ಯಾಕೆ ಹಾಳ ಆಗ್ತಿದೆ ಅಂದ್ರೆ ಎಲ್ಲಾ ಮುಗಿಸ್ಬಿಡ್ನು.
ಹ್ಮ್ ಯಾಕೆ ವಿಚಾರ ಮಾಡಿ? ನಾ ಅದನ್ನ ಒಟ್ಟ ಧೈರ್ಯಕ್ಕೆ ಹೋಗ್ಬೇಡ, ಮಾಡೋಣ ಆಯ್ತಿಲ್ಲ.
ಆಯ್ತ್ ಆಯ್ತ್
ಹ್ಮ್ ಒಂದ್ ಚಲೋ ಮುಹೂರ್ತ ನೋಡಿ ಗಟ್ಟಿ ಮಾಡಿಬಿಡೋಣ.
ಆಯ್ತ್ ಆಯ್ತ್ ಏನ್ ಹೇಳ್ತಿ ಹೇಳು, ಫೋನ್ ಹಚ್ರಿ ಮಾಡಿಬಿಡ್ ನಾನು.
ಆಯ್ತಾಯ್ತು. ಹ್ಮ್ ನಡಿ, ನೀವು ನಿಮ್ಮ ಮಾತಾಡೋದು ಹುಡುಗಿ ಆಗೈತಿ ಬಾ, ನೀನು ಹೋಗೋಣ.
ನಾ ನೋಡುದು ಮುಗ್ದು ಮುಗ್ದತಿ.
ಹ್ಮ್
ಏನೇನ್ ಫೋನ್ ಹಚ್ಚಿ ಹೇಳ್ರಿ, ಏನ್ ಹೇಳ್ತೀರಿ ಅಂತ ತಾರೀಖ್ ಹೇಳ್ರಿ, ಹಂಗ್ ಮುಗಿಸ್ಬಿಡ್ನು.
ಹಾ,
ಆಯ್ತಾಯ್ತು ಪವನ್.
ಆಯ್ತಲ್ಲ ಪವನ,
ದೌಡ ಮಾಡ್ರಿ.
ಆಯ್ತಾಯ್ತು ಪವನ್, ಮಾಡ್ ಮಾಡ್ಲಕತ್ತೀನಿ, ಟೆನ್ಷನ್ ತಗೋಬೇಡ, ಆಗೈತಿ ನಿಂದ.
ಹುಡುಗಿ ಬಾಳ ಅರ್ಜೆಂಟ್ ಕಾಣಿಸ್ತತಿ.
ಏ ಅರ್ಜೆಂಟ್ ಇರೋದು ಹೆಂಗ್ ಮಾಡ್ತೀವ ಪವನ? ಆಟ ಹುರುಪ್ನ್ಯಾಗ ಅದಾನ ಹುಡುಗ. ಹುಡುಗಿನ ಏನ್ ನೋಡ್ಯಲ್ಲ, ಒಟ್ಟ ಏನ್ ಮಾತಾಡ್ಬೇಕಂತ ತಿಳಿಯಲ್ತ ಅವಂಗ.
ಆಯ್ತ್ ಆಯ್ತ ಪವನ, ತಾರೀಖ್ ಕಳ್ಸ್ ಮಾಡ್ಬಿಡು.
ಹುರುಪ್ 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 ಬಂದಂಗ ಕಾಣಿಸ್ತದ.
ಹಾ, ಅವ್ರು ಬಂತ ಅದ್ ಮಾಡ್ ನಾನು ಪವನ.
ಆಯ್ತ್ ಆಯ್ತು.
ನೋಡ್ರಿ ಫೋನರ ವಿಚಾರ ಮಾಡಿ.
ಆಯ್ತು ಆಯ್ತು ಫೋನ್, ನಿಮಗೆ ವಿಚಾರ ಮಾಡಿ ಫೋನ್ ಹಚ್ತೇನೆ. ಹೋಗಿ ಬರ್ಲಿ ಫೋನ್.
ಆಯ್ತ್ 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 ಆಯ್ತ್ರಿ ಫೋನರ, ಹೋಗಿ ಬರ್ರಿ.
ನಾವು ಹೋಗಿ ಬರ್ತೀವಿ, ವಿಚಾರ ಮಾಡಿ ಹೋಗಿ.
ಫೋನ್ ಅದ ಹಚ್ರಿ ಹೋಗಾನ.
ಆಯ್ತು ಆಯ್ತು, ಹಚ್ತೇನೆ.
ಮಳಿ ಬೆಳಿ ಹೆಂಗೈತ್ ನೋಡ್ರಿ.
ಒಟ್ಟು ಹೋಗಿ ಫೋನ್ ಹಚ್ತೇನೆ. ಹೊಳಿನೂ ಬಂದೈತಿ ಭಾಳ.
ಆಯ್ತ್ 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 ಫೋನ್.
ಆಯ್ತ್ ಆಯ್ತ್ ಇಡ್ರಿ.
ಏ ಬಾರವ, ಆಕಿನ ಏನ್ ಮಾಡೋ ಮದ್ವೆ ಆಗೋಣ ಮಾಡೋ ಇರ್ತೀನಿ ನಡಿ, ಹತ್ತು ಗಾಡಿ ಮ್ಯಾಲ.
ಏ ಬಾಳ ಅರ್ಜೆಂಟ್ ಐತಪ್ಪ, ಲಗೇತ ನೋಡ್ರಿ ಫೋನ್ಯಾರ. ಹಿಂಗಾದ್ರ ಕೆಲ್ಸ ಆಗುದಿಲ್ಲ.
ಅವನಾರ ನೀವು ಜೋರ್ ಕತ್ ಹಂಗ ಸಡ್ಲ್ ಬಿಟ್ಟಿರ್ತೀವಿ. ಹುಡುಗ್ರು ನಮ್ ಗಾಡಿ ಕರ್ಕೊಂಡ್ ಹೋಗ್ಲಕ್ ಹೋತಾನ, ಹುಡುಗಿನ್ ತೊಗೊಂಡ್ ಒಳಗ್ ಹೋಗ್ರಿ, ನಾ ಹೋಗ್ತೀವಿ.
ಏ ತಮ್ಮ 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 ತಮ್ಮ, ನೋಡೋಣ ಹತ್ರಿ ಗಾಡಿ.
ಏ ಬಾರೋ ಮಾರಾಯ, ಬಾ, ಹತ್ರಿ ಗಾಡಿ ನಡ್ರಿ, ಹತ್ರಿ.
ಆಯ್ತ್ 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 ಹೋಗಿ ಬರ್ರಿ.
ದಾವೇರಿಯಲ್ಲಿಗೆ ನೋಡ್ತಿರು ಪೌನ್ಯಾರ, ನಡಿತೀವಿ ನಾವು, ಹೋಗಿ ಬರ್ತೀವಿ ಪೌನ್ಯಾರ.
ಹೋಗೋಣ ಫೋನ್ ಹಚ್ರಿ.
ಹಾ
ಏ ನಮ್ಮ ಹುಡುಗರು ಹೋಯ್ತ್ರಿ ನೀನಿನ್ನ?
ಏ ಬಾರ್ ಹೋಮರ, ಶನಿಗಡಿ ಇವ್ನೇ ತೊಗೊಂಡ್ ಹೋಗಿ ಮರ, ಇವ್ನ್ ತೊಗೊಂಡ್ ಹೋಗೈ
ಏ
ಹೋಯ್ ಪೌನ್ಯ.
ನಡಿ ಒಳಗ್.
ಮತ್ತ ನಮ್ಮ ಹುಡುಗಿ ಒಳಗ್ ಹೋಗ್ತಾನ ಅವ್ನು. ನಡಿ ಒಳಗ್.
ತಮ್ಮ ಮಾಡೋನು ಮಾಡೋನು ಒಂದ್ ನಾಲ್ಕು ದಿನದಾಗ.
ಆಯ್ತು ಆಯ್ತಪ್ಪ, ನೀ ಫೋನ್.
ಆಯ್ತ್ ಆಯ್ತು ಫೋನ್ ಹೋಗೋಣ ಫೋನ್ ಹಚ್ರಿ. ಆಯ್ತ್ ಆಯ್ತ್.